ಈಗ ಯಾರ ಮನೇಲಿ ತುಪ್ಪ ತಿನ್ನಲ್ಲ, ಯಾವ ಮಕ್ಕಳು ತುಪ್ಪ ತಿನ್ನಲ್ಲ, ನೀವು ಎಷ್ಟೇ ಪೌಷ್ಟಿಕ ಆಹಾರವು ಕೊಟ್ಟರು ಸಣ್ಣಕ್ಕೆ ಇರುತ್ತೆ. ಮೊಸರು ಮಜ್ಜಿಗೆ ತುಪ್ಪ ತಿನ್ಕೊಂಡು ಬಂದಿರೋರು 80 ವರ್ಷ ಆದರೂ ಸ್ಕಿನ್ ಹೆಂಗಿರುತ್ತೆ ಅವ್ರದ್ದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅವ್ರಿಗೆ ಬೋನ್ದು ರಿಲೇಟೆಡ್ ಏನೂ ಪ್ರಾಬ್ಲಮ್ಸ್ ಇರೋದಿಲ್ಲ. ಅನ್ನ ಸಾಂಬಾರು ಅಂದರೆ ತುಪ್ಪ ಹಾಕೋರು. ಈಗ ನಾವು ತುಪ್ಪ ಬೇಡ, ನನಗೆ ಹಾರ್ಟ್ದು ಏನಾದ್ರು ಪ್ರಾಬ್ಲಮ್ ಆಗಿಬಿಡುತ್ತೆ, ನನಗೆ ಇನ್ನೇನೋ ಆಗುತ್ತೆ, ತುಪ್ಪ ಬೇಡ ಅಂತೀವಿ. ಸೊ ಅದೇನಾಗುತ್ತೆ, ಅದರಲ್ಲಿ ಕರ್ಕ್ಯುಮಿನ್ ಹಾಕಿರ್ತಾರೆ, ಅದು ಅಬ್ಸಾರ್ಪ್ಷನ್ ಆಗೋದಿಲ್ಲ. ಅಡುಗೆ ಮಾಡೋದು ಅದು ಸುಮ್ಮನೆ ನಮ್ಗೆ ಇಷ್ಟ ಬಂದಿದ್ದನ್ನೆಲ್ಲ ಹಾಕಿ ಮಾಡೋ ಅಂಥದ್ದಲ್ಲ, it is a science. ಮತ್ತು ಅನ್ವಾಂಟೆಡ್ ಏನು ಕಲೆಕ್ಟ್ ಆಗಿರುತ್ತೆ ಅದು ನಮ್ಮ ಇದು ಲಾರ್ಜ್ ಇಂಟೆಸ್ಟೈನು, ಸ್ಮಾಲ್ ಇಂಟೆಸ್ಟೈನು ಎಲ್ಲ ಇರುತ್ತಲ್ಲ, ಲಾರ್ಜ್ ಇಂಟೆಸ್ಟೈನ್ ಇದೆಯಲ್ಲ, ಅಲ್ಲಿಂದ ಹೊರಗಡೆ ಹೋಗಬೇಕು ಅಂತಂದರೆ ಇದ್ರ ಜೊತೆಗೆ ನೀವು ಒಂದು ಮಾತು ಹೇಳಿದ್ರಿ, ತುಪ್ಪ ತಿಂದವ್ರಿಗೆ ಬುದ್ಧಿ ಜಾಸ್ತಿ ಅಂತ. ತುಪ್ಪಕ್ಕೂ ಬುದ್ಧಿಗೂ ಏನು ಸಂಬಂಧ ಅಂದರೆ ನಮ್ಮ
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ, Chairperson of Department of Genetics and Genomics, University of Mysuru. Madam, welcome to the show.
ನಮಸ್ತೆ.
ನಮಸ್ತೆ. ನಾನು ಹೈಸ್ಕೂಲಲ್ಲಿದ್ದಾಗ ನಮಗೆ ದಕ್ಷಿಣ ಕರ್ನಾಟಕದಿಂದ ಒಬ್ಬರು ಮೇಷ್ಟ್ರು ಬಂದರು, ಮ್ಯಾಥಮೆಟಿಕ್ಸ್. ಅವ್ರ ಹೆಸರು ರಮಾನಂದ್ ಅಂತ. ಅವರು ಸ್ವಲ್ಪ ಬೆಳ್ಳಗೆ ಆಮೇಲೆ ತೆಳ್ಳಗೆ ಇದ್ದರು.
ಹ್ಞೂ
ಅಂದರೆ ನಮ್ಮ ಕಡೆಯವರಲ್ಲ ಅಂತ ಅನ್ಸೋದು.
ಹ್ಞೂ
ಅವ್ರು ತುಂಬ ಜಾಣರಿದ್ದರು. ನನ್ನ ಫ್ರೆಂಡ್ ಸರ್ಕಲಲ್ಲಿ ಅವ್ರು ಬ್ರಾಹ್ಮಣರಂತ ನಮ್ಗೆ ಗೊತ್ತಾಯಿತು.
ಹ್ಞೂ
ಗೊತ್ತಾದಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಅವ್ರು ಜಾಣ ಇರೋದು ನೋಡಿ ನಾವು ಅವ್ರಿಗೆ ಹೆಂಗೆ ವರ್ಣಿಸ್ತಿದ್ವಿ ಅಂದರೆ, ತುಪ್ಪ ತಿಂದಿರೋ ತಲೆ ಮಗ ಅದು, ತುಪ್ಪ ತಿಂದಿರೋ ತಲೆ ಅಂತ.
<laughs>
ಅಂದರೆ ತುಪ್ಪ ತಿಂದಿರೋದ್ರಿಂದ ಅವ್ರು ಅಷ್ಟು ಜಾಣ ಇದ್ದಾರೆ.
ಹೌದು.
ಅಂದರೆ ತುಪ್ಪ ಸ್ವಲ್ಪ ಅವಾಗ ಅಷ್ಟು ಸಮೃದ್ಧವಾಗಿ ಸಿಗ್ತಿರ್ಲಿಲ್ಲ, ಸ್ವಲ್ಪ ಕೊರತೆ ಇತ್ತು.
ಹ್ಞೂ
ಸೊ ತುಪ್ಪದ ಬಗ್ಗೆ ಆ ಥರದೊಂದು, ಅಂದರೆ ತಿನ್ನಬೇಕು ಆದರೆ ಎಲ್ರಿಗೂ ಸಿಗಲ್ಲ, ತಿಂದರೆ ಜಾಣರಾಗ್ತಾರೆ ಅನ್ನೋದೊಂದು ಇಷ್ಟಿತ್ತು.
ಹೌದು.
ಬಟ್ ಇತ್ತೀಚೆಗೆ ತುಪ್ಪ ತಿಂದರೆ ದಪ್ಪಾಗ್ಬಿಡ್ತೀವಿ ಅನ್ನೋದೊಂದು ತಪ್ಪು ಪರಿಕಲ್ಪನೆ ಕೂಡ ಬಂದಿದೆ.
ಹೌದು.
ಬಟ್ ನನಗೆ ಪರ್ಸ್ನಲಿ ತುಪ್ಪ ತುಂಬ ಇಷ್ಟ.
ಹೌದು,
ಏನೇ ಬಿಸಿದಿದ್ರೂ ನನಗೆ ತುಪ್ಪ ಅದರಲ್ಲಿ ಆ್ಯಡ್ ಮಾಡದೇ ಇದ್ದರೆ ಸಮಾಧಾನ ಆಗಲ್ಲ.
ನಮ್ಮ ಕೆಟಗರಿನೇ ನೀವು.
ಹೌದು. ಸೊ ಈಗ ತುಪ್ಪದ ಬಗ್ಗೆ ಇರುವಂಥ ಈ ಒಂದು ಹಾಫ್ ನಾಲೆಜ್ ಏನಿದೆ ಇದನ್ನು ತೊಡೆದು ಹಾಕಿ ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ತುಪ್ಪ ಯಾಕೆ ಇಂಪಾರ್ಟೆಂಟು. ನಮ್ಮ ಹಿರಿಯರು ತುಪ್ಪ ನೋಡಿ, ಇನ್ನೊಂದಿದೆ ನಮ್ಮ ಕಡೆ, ನಮ್ಮ ಎಲ್ಲ ಕಡೆ ಇದೆ ಅನ್ಸು. ಸಮೃದ್ಧತೆ ಅಂದರೆ ಏನಂದರೆ ಹಾಲು ಮೊಸರು ತುಪ್ಪ ಆಯ್ತಪ್ಪ ಅವ್ರ ಮನೇಲಿ, ಹಾಲು ಮೊಸರು ತುಪ್ಪ ತಿನ್ಕೊಂಡು ಬೆಳೆದಿದ್ದಾರೆ ಅಂತಂದ್ರೆ ಅವರು ಸಮೃದ್ಧ.
ಹೌದು. ಹ್ಞೂ ಹೌದು
ದುಡ್ಡಿತ್ತು ಅಂತ ಹೇಳ್ತಿರಲಿಲ್ಲ, ಹಾಲು ಮೊಸರು ಇತ್ತು ತುಪ್ಪ ಇತ್ತು ಅನ್ನೋದೇ ಒಂದು ಶ್ರೀಮಂತಿಕೆ ಅವಾಗ.
ಹೌದು.
ಬಟ್ ಈಗ ನಾವು ಅದನ್ನು ಕಡಿಮೆ ಮಾಡ್ಕೊಂಬಂದಿದ್ವಿ. ಸೊ ತುಪ್ಪದ ಒಂದು ಮಹತ್ವ ಸೈಂಟಿಫಿಕ್ ಆಗಿ ಅದು ಹೇಗೆ ನಮಗೆ ಹೆಲ್ಪ್ ಮಾಡುತ್ತೆ, ಎಷ್ಟು ತಿನ್ನಬೇಕು ಅದ್ರ ಬಗ್ಗೆ ಹೇಳೋದಾದರೆ.
ನೀವು ಹೇಳ್ದ ಹಾಗೆ ನಾನು ನಿಮ್ಮ ಕೆಟಗರಿನೇ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಳ್ಳೋದು, ಉಪ್ಪಿಟ್ಟಿಗೆ ತುಪ್ಪ ಬಿಸಿ ಇದ್ದಾಗ ಜಾಸ್ತಿ ಸ್ವಲ್ಪ ಅದು ಒಂದು 2 ಸ್ಪೂನ್ ಜಾಸ್ತಿನೇ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ, ಅದನ್ನು ಒಂದು ಅನುಭವಿಸೋದು, ಇದನ್ನು ಮಾಡ್ತಾಯಿದ್ದೆ.
ಚಪಾತಿ ಇದ್ರು ಅದ್ರ ಹೌದು.
ಆಮೇಲೆ ಒಂದಷ್ಟು ದಿನ ಆದಮೇಲೆ ಎಲ್ಲ ನೀನು ಇಷ್ಟೊಂದು ತುಪ್ಪ ತಿಂತಿದ್ಯಾ, ಅದಕ್ಕೆ ದಪ್ಪ ಆಗ್ತಾ ಇದೆಯಾ ಅಂತ ಅಂದರು. ಸೊ ಹೌದಾ ಅಂತೇಳಿ ಯೋಚನೆ ಮಾಡಿ ತುಪ್ಪ ತಿಂದರೆ ದಪ್ಪ ಆಗ್ತಾರಾ ಅಂತ ಒಂದು ಆಲೋಚನೆ ಬಂತು.
ಆಮೇಲೆ ಒಂದು ಸಲ ನಾನು ಈ ಒಂದು ಆಯುರ್ವೇದದಲ್ಲಿ ವಿರೇಚನ ಅಂತ ಮಾಡ್ತಾರೆ, ಅದರಲ್ಲಿ ತುಪ್ಪನೇ ನಿಮಗೆ ಕುಡಿಯೋಕ್ಕೆ ಕೊಡ್ತಾರೆ.
ಹ್ಞೂ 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 ಹ್ಞೂ
ಒಂದು ಅದು ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತದು. ಕೆಲವರು 7 ದಿನ ಅದನ್ನು ತುಪ್ಪನ, ಅದು ಹೆಂಗಿದ್ರೆ ಸ್ಮಾಲ್ ಕ್ವಾಂಟಿಟಿಯಿಂದ ಶುರು ಆಗುತ್ತದು, 30 ml, 40 ml, 50 ml ಆ ಥರ ಜಾಸ್ತಿ ಆಗ್ತೋಗಿ ಕೊನೆಗೆ 1.5 ಲೋಟ ತುಪ್ಪ ಕೊಡ್ತಾರೆ ಒಂದು ದಿನ. 1.5 ಲೋಟ ಮೆಡಿಕೇಟೆಡ್ ಘೀ. ಅದು ಮಾಮೂಲು ನಾವು ಮನೆಯಲ್ಲಿ ಬಳಸ್ತೀವಲ್ಲ ಹಸುವಿನ ತುಪ್ಪ ಅಲ್ಲ, ಅಂದರೆ ತುಪ್ಪದ ಜೊತೆಗೆ ಕೆಲವು ಹರ್ಬ್ಸ್ಗಳಿರುತ್ತೆ.
ಓಕೆ ಓಕೆ
ಅದರಲ್ಲಿ ಪ್ರಮುಖವಾಗಿ ನಾನು ಸುಮ್ಮನೆ ಹಾಗೆ ಕೇಳಿದೆ, ಆಗ ಅವ್ರು ಹೇಳಿದ್ದು ಅದರಲ್ಲಿ ಬೇಕಾದಷ್ಟು ಹರ್ಬ್ಸ್ಗಳನ್ನ ಬಳಸ್ತಾರೆ, ಅಶ್ವಗಂಧನ ಬಳಸ್ತಾರೆ. ಯಾರಿಗೆ ಒತ್ತಡ ಜಾಸ್ತಿ ಇರುತ್ತೆ, ನೀವು ಆಯುರ್ವೇದದ ಚಿಕಿತ್ಸೆಗೆ ಹೋದಾಗ ಅಶ್ವಗಂಧದ ಜೊತೆಗೆ ಮಿಕ್ಸ್ ಮಾಡಿರುವ ಮೆಡಿಕೇಟೆಡ್ ಘೀ ಅದನ್ನು ಕೊಡ್ತಾ ಬಂತು ಅಂದರೆ ವಿರೇಚನದಲ್ಲಿ ನಿಮಗೆ ಇದು ಅಶ್ವಗಂಧ ಅಡ್ಯಾಪ್ಟೋಜನ್ ಅಂತಂತೀವಿ, ಒತ್ತಡ ನಿರೋಧಕ ಅದು. ಅದರ ಸೇವನೆ ಮಾಡ್ತಂದರೆ ದೇಹದಲ್ಲಿ ಬೇಕಾದಷ್ಟು ಬದಲಾವಣೆಗಳಾಗಿ ನಿಮಗೆ ಒತ್ತಡನ ನಿಭಾಯಿಸುವಂಥ ಶಕ್ತಿ ಬರುತ್ತೆ.
ಓಕೆ
ಆಮೇಲೆ ಬ್ರಹ್ಮಿ ಜೊತೆ ಅದನ್ನು ಮಿಕ್ಸ್ ಮಾಡಿ ಕೊಡ್ತಾರೆ, ಬ್ರಹ್ಮಿ ಅಂತ. ಅದು ಯಾರಿಗೆ ಸ್ವಲ್ಪ ಆಲಸ್ಯ ಇರುತ್ತೆ ಮತ್ತು ಒಂದು ಆಲೋಚನೆ ಇದಿರೋದಿಲ್ಲ, ಅಂದರೆ ತುಂಬ ಅಷ್ಟೊಂದು ಇದಿರಲ್ಲ ನೋಡಿ, ಬುದ್ಧಿವಂತರಲ್ಲ, ತೀಕ್ಷ್ಣವಾಗಿರಲ್ವಲ್ಲ, ಅಂಥವರಿಗೆ ಆ ಮೆದುಳಿನ ತೀಕ್ಷ್ಣತೆಯನ್ನು ಹೆಚ್ಚಿಸಲು ಈ ಬ್ರಹ್ಮಿ ಜೊತೆ ತುಪ್ಪವನ್ನು ಮಿಕ್ಸ್ ಮಾಡಿರ್ತಾರಲ್ಲ ಅಂಥದ್ದನ್ನು ಕೊಡ್ತಾರೆ ವಿರೇಚನದಲ್ಲಿ.
ಓಕೆ
ಅದೇ ಥರ ಗುಗ್ಗಲು ಅಂತ ಇರುತ್ತೆ, ನಿಮ್ಮ ಶ್ವಾಸಕೋಶ ಇದು ಎಲ್ಲ ಚೆನ್ನಾಗಾಗಬೇಕು ಅಂತಂದರೆ ಗುಗ್ಗಲು ಅನ್ನೋದ್ರ ಜೊತೆ ಮಿಕ್ಸ್ ಮಾಡಿರೋ ಅಂಥದ್ದು. ಈ ಥರದ್ದು ಬೇರೆ ಬೇರೆ ಹರ್ಬ್ಸ್ಗಳನ್ನು ಬಳಕೆ ಮಾಡಿ ತುಪ್ಪದ ಜೊತೆ ಹಾಕಿ ಕೊಡ್ತಾರೆ. ಅದನ್ನು ನೀವು ಆ ಟ್ರೀಟ್ಮೆಂಟ್ ತಗೊಂಡ್ರೆ ನಿಮಗೆ ಒಂದು 4 kg ಕಮ್ಮಿ ಆಗಿಬಿಡುತ್ತೆ. ನನಗೆ ಆಶ್ಚರ್ಯ ಆಯಿತು, 4 kg minimum 3 to 4 ಅನ್ಬೋದು, ಅಂದರೆ ಡಿಪೆಂಡ್ಸ್ ಅಪಾನ್ their body. ಕೆಲವ್ರಿಗೆ 2 ಆಗ್ಬೋದು, ಕೆಲವ್ರಿಗೆ 4 ಆಗ್ಬೋದು, 3. ನಾನು ಒಂದ್ಸಲ ಟ್ರೀಟ್ಮೆಂಟ್ ಮಾಡಿದಾಗ 3 kgs down within a week. ಆಮೇಲೆ ನನಗೆ ಆಶ್ಚರ್ಯ ಆಯಿತು, ತುಪ್ಪ ತಿಂದರೆ ದಪ್ಪ ಆಗ್ತಾರಲ್ಲ, ಇದು ಏನು ನಡೆಯುತ್ತೆ, ಈ ತುಪ್ಪ ಒಳಗಡೆ ದೇಹಕ್ಕೆ ಹೋದಾಗ ಯಾವ್ಯಾವ ರೀತಿಯಲ್ಲಿ ಮಾಲಿಕ್ಯುಲರ್ ಲೆವೆಲಲ್ಲಿ, ಏಕೆಂದರೆ ಆ್ಯಸ್ ಅ ರಿಸರ್ಚರು ಸೈಂಟಿಸ್ಟು ನನಗೆ ಅದು ಬೇಕು.
ಹ್ಞೂ
ಈಗ ತುಪ್ಪ ತಿಂದಾಗ ದಪ್ಪ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಂದು ಕಡೆ ನಾನೇ ಅದು ಸ್ವತಃ ಅದು ಒಂದು ಚಿಕಿತ್ಸೆಗೆ ಒಳಪಟ್ಟಾಗ ಕಮ್ಮಿ ಆಗಿದೆ, ಇದು ಹೇಗೆ ಅಂತ ನಾನು ನೋಡಿದಾಗ ತುಪ್ಪದ ಬಗ್ಗೆ ಅದ್ರ ಬಗ್ಗೆನೇ ಒಂದು ರಿಸರ್ಚ್ ಥರ ಮಾಡಿದೆ, ಏನೇನಿದೆ, ಏನು ಪಾತ್ವೆ ಇದೆ, ಅದಕ್ಕೆ ಸಂಬಂಧಿಸಿದಂಥ ಏನು ಇನ್ಫಾರ್ಮೇಷನ್ ಸಿಕ್ಕುತ್ತೆ ಅಂತ. ತುಂಬ ಆಶ್ಚರ್ಯ ಆಯಿತು ನನಗೆ. ಯಾವ ಕಾರಣಕ್ಕೆ ನಮ್ಮ ಹಿರಿಯರು ತುಪ್ಪನ ಬಳಕೆ ಮಾಡ್ತಿದ್ರು. ಭಾರತೀಯ ಆಹಾರ ಪದ್ಧತಿಯಲ್ಲಿ ನಿಮಗೆ ಬಿಸಿ ಅನ್ನದಲ್ಲಿ ತವೆ ಅಥವಾ ಒಂದು ಬೇಳೆ ಸಾರ್ದು ಏನಾಗ್ತಾರೆ ತುಪ್ಪ ಹಾಕಿ ಹಾಕ್ತಾರೆ, ಹಾಕಲೇಬೇಕದು.
ಹೌದು,
ಕೊನೆಗೆ ಮಜ್ಜಿಗೆ, ಮೊಸರು ಈ ಥರದ್ದೆಲ್ಲ ಆಗಿ ನಮ್ಮದು ಒಂಥರ ಸಮತೋಲನದ ಆಹಾರ ಅಂತೀವಿ. ಪ್ರೋಟೀನ್ ರಿಚ್ ಇರುತ್ತೆ, ಅದು ಕಾರ್ಬೋಹೈಡ್ರೇಟ್ ಇರುತ್ತೆ, ಫ್ಯಾಟು ತುಪ್ಪ ಏನಿರುತ್ತೆ ಫ್ಯಾಟ್ ಇರುತ್ತೆ, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಸಲಾಡ್ಗಳು ಎಲ್ಲ ಇರೋದು ಹೈಲಿ ಬ್ಯಾಲೆನ್ಸ್ಡ್ ಡಯಟು. ನಮ್ಮ ಆಹಾರದಲ್ಲಿ ನಮ್ಮ ಹಿರಿಯರು ತುಪ್ಪವನ್ನು ಬಳಕೆ ಮಾಡ್ತಾಯಿದ್ರು. ಹಾಗಾದರೆ ಏನಕ್ಕೆ ಅಂತ ನಾವು ನೋಡೋದಾದರೆ ಮಾಲಿಕ್ಯುಲರ್ ಲೆವೆಲಲ್ಲಿ ಅದರದ್ದು ಏನೇನು ಪ್ರಯೋಜನ ಅಂದರೆ, ಇದು ಲಿಪಿಡ್. ಈಗ ನಮ್ಮದು ಕೆಲವೊಂದು ವೈಟಮಿನ್ಗಳನ್ನು ನಾವು ತಗೊಂತೀವಿ. ವೈಟಮಿನ್ನಲ್ಲಿ ಕೆಲವೊಂದು ನೀರಿನಲ್ಲಿ ಕರಗುವಂತಹ ವಿಟಮಿನ್ಗಳು ಮತ್ತು ಫ್ಯಾಟಲ್ಲಿ ಕರಗುವಂತಹ ವಿಟಮಿನ್ ಇರುತ್ತೆ. Fat soluble vitamins, water soluble vitamins ಅಂತ. ನಮ್ಮ ದೇಹದಲ್ಲಿ ಫ್ಯಾಟ್ ನಾವು ಸೇವಿಸುವ ಆಹಾರದಲ್ಲಿ, ಅದರಲ್ಲೂ ಈ ಥರದ ಕೊಬ್ಬು, ಈ ತುಪ್ಪದಂತಹ ಕೊಬ್ಬು ಇಲ್ಲ ಅಂತಂದರೆ ನಾವು ಸೇವಿಸುವ ವೈಟಮಿನ್ ಯಾವುದೋ ಒಂದು ರೂಪದಲ್ಲಿ ದೇಹಕ್ಕೆ ಹೋಗುತ್ತಲ್ಲ, ಅದು ಅಬ್ಸಾರ್ಬ್ ಆಗೋದಿಲ್ಲ ದೇಹದಲ್ಲಿ, ಅದು ಹಾಗೆ ಮಲದಲ್ಲಿ ಹೊರಟೋಗುತ್ತೆ, ದೇಹ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಲಿಪಿಡ್ ಅಬ್ಸಾರ್ಪ್ಷನ್ ಅದನ್ನು ಸರಿಯಾಗಿ ಆಗಬೇಕು ಅಂತ ಅಂದರೆ, ಕೆಲವೊಂದು ಅಬ್ಸಾರ್ಪ್ಷನ್ ದೇಹಕ್ಕೆ ಸರಿಯಾಗಿ ಆಗಬೇಕು ಅಂತಂದರೆ ನಾವು ತುಪ್ಪವನ್ನು ಸೇವಿಸಬೇಕು.
ಹ್ಞೂ ಹ್ಞೂ
ತುಪ್ಪದಲ್ಲಿ butyric acid ಅಂತ ಒಂದು ಅಂಶ ಇದೆ, ಒಂದು ಕೆಮಿಕಲ್ ಇದೆ ಅಂತ ಇಟ್ಕೊಳ್ಳಿ. ಆ ಕೆಮಿಕಲ್ಲು ದೇಹದ ಒಳಗಡೆ ಹೋದಾಗ ತುಪ್ಪದಲ್ಲಿರೋಂಥದ್ದು ಅದೇನು ಮಾಡುತ್ತೆ ಅಂದರೆ ಫ್ಲೆವಿನಾಯ್ಡು, ಆಲ್ಕನಾಯ್ಡು, ಟೆರಪಿನಾಯ್ಡ್ ಅಂತ ಕೆಲವೊಂದು ಬಯೋ ಆ್ಯಕ್ಟಿವ್ ಕಾಂಪೌಂಡ್ಗಳಿರುತ್ತೆ, ಅದನ್ನು ಕರಗಿಸುತ್ತೆ. ಕರಗಿಸಿ ಅದು ಜೀವಕೋಶ ಅದನ್ನು ಹೀರ್ಕೋಬೇಕು. ಉದಾಹರಣೆಗೆ ಹೇಳಬೇಕು ಅಂದರೆ ಮೆಂತ್ಯದಲ್ಲಿ ನಾನು ಹೇಳಿದೆ ಫ್ಲೆವಿನಾಯ್ಡು, ಆಲ್ಕನಾಯ್ಡು ಇದೆ ಅಂತೇಳಿ. ಮೆಂತ್ಯವನ್ನು ದೇಹ, ನಮ್ಮ ಜೀವಕೋಶಗಳು ಅದರಲ್ಲಿರುವ ಫ್ಲೆವಿನಾಯ್ಡು, ಆಲ್ಕಲಾಯ್ಡನ್ನು ನಮ್ಮ ಜೀವಕೋಶಗಳು ಒಳಗಡೆ ತಗೋಬೇಕು ಅಂದರೆ ತುಪ್ಪ ಬೇಕು ಅದಕ್ಕೆ.
ಓಕೆ.
ಈಗ ಮೆಂತ್ಯದ ಹಿಟ್ಟು ಅಂತ ನಾನು ಹೇಳಿದೆ, ನಿಜವಾಗ್ಲೂ ನನಗೆ ಅರ್ಥ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದರೆ ಇದೆಲ್ಲ ಓದಿದಾಗ ನಮ್ಮ ಹಿರಿಯರಿಗೆ ಇದೆಲ್ಲ ಹೇಗೆ ಗೊತ್ತಿತ್ತು? ಮೆಂತ್ಯ ಜೊತೆ ತುಪ್ಪ.
ಹೌದು, ಮೆಂತೆ ಹಿಟ್ಟು, ಅನ್ನ, ತುಪ್ಪ.
ಈಗ ನೋಡಿ, ಮೆಂತ್ಯದ ಅನ್ನ ತುಪ್ಪ. ಆಮೇಲೆ ಈಗ ಮೆಂತ್ಯದ ಹಿಟ್ಟನ್ನ ನೀವು ತಿನ್ಬೇಕಾದ್ರೂ ತುಪ್ಪದಲ್ಲಿ ತಿನ್ನಬೇಕು. ಕಾರಣ, ತುಪ್ಪದಲ್ಲಿ ತಿಂದಾಗ ಮೆಂತ್ಯ ನಿಮ್ಮಲ್ಲಿ ಅದರಲ್ಲಿರುವ ಆಲ್ಕಲಾಯ್ಡು, ಫ್ಲೆವಿನಾಯ್ಡು ಅಬ್ಸಾರ್ಪ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ತುಪ್ಪ ಸೇವನೆ ಮಾಡಲಿಲ್ಲ, ಬರೀ ಮೆಂತ್ಯದ ಹಿಟ್ಟು ತಿಂತು ಅಂದರೆ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಅದೇ ರೀತಿ ನಾನು ಅರಿಶಿನದ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದೆ, ಅರಿಶಿನ ನೀವು ಹಾಗೆ ಸೇವನೆ ಮಾಡಿದ್ರೆ ಅಬ್ಸಾರ್ಪ್ಷನ್ ಆಗಲ್ಲ. ಅರಿಶಿನದ ಜೊತೆಗೆ ಕರಿಮೆಣಸು, ಅದು ಕರಿಮೆಣಸು ಇರುತ್ತಲ್ಲ, ಕಾಳು ಮೆಣಸು, ಅದು ಪೆಪರಿನ್ ಅಂತ ಇರುತ್ತೆ, 2000% ಅಬ್ಸಾರ್ಪ್ಷನ್ ಆಗುತ್ತೆ ಅಂತಾರದು, ಅಷ್ಟು ಲೆವೆಲ್ ಅಬ್ಸಾರ್ಪ್ಷನ್ ಕೆಪಾಸಿಟಿ.
ಹ್ಞೂ
ಅದರ ಜೊತೆ ತುಪ್ಪ ಹೇಳಿದೆ, ಫ್ಯಾಟನ್ನು ನಾನು ಹೇಳಿದೆ. ಅರಿಶಿನ ಸೇವನೆ ನೀರಲ್ಲಿ ಹಾಕ್ಕೊಂಡು ಇದು ಮಾಡಬೇಡಿ, ಹಾಲಿನ ಜೊತೆ ಕರಿಮೆಣಸನ್ನು ಹಾಕ್ಕೊಂಡು ನೀವು ಹಾಲನ್ನ ಕುದಿಸಿ ಕುಡಿದಾಗ ಗೋಲ್ಡನ್ ಮಿಲ್ಕ್ ಅಂತ ಅರಿಶಿನ ಕರ್ಕ್ಯುಮಿನ್ ಇದೆಯಲ್ಲ, ಅದು ನಮ್ಮ ಜೀವಕೋಶಗಳನ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದೆ. ಕಾರಣ ಏನಂತಂದರೆ butyric acid ಇದೆಯಲ್ಲ, ಇದು ಈ ಕರ್ಕ್ಯುಮಿನ್ನ ಜೊತೆ ಆ್ಯಕ್ಟ್ ಮಾಡಿ ನಮ್ಮ ಇಂಟೆಸ್ಟೈನ್ ಇದೆಯಲ್ಲ, ಕರುಳು ಮತ್ತು ಲಿವರ್, ಇಲ್ಲಿ CYP ಅಂತ ಒಂದು ಜೀನ್ ಇದೆ, ಒಂದು ಜೀನ್ದು ಒಂದು ಮಾಲಿಕ್ಯೂಲ್ ಇದೆ, CYP3A4 ಅಂತ ಒಂದು ಇದೆ, CYP3A4 ಅಂತ. ಅದ್ರ ಕೆಲಸ ಏನು ಅಂತಂದರೆ ಬಯೋ ಅವೈಲಬಿಲಿಟಿ ಅಂತ. ಈಗ ನೀವು ಏನೇ ಸೇವನೆ ಮಾಡಲಿ, 50 to 60% of the drugs ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದು ಬಯೋ ಅವೈಲಬಿಲಿಟಿ ಅಂತ ಅದನ್ನ ಕರಿತೀವಿ. ಅದನ್ನು ಮಾಡ್ಕೊಳ್ಳೋದು ಇದು ಅಂದರೆ ಅಲ್ಲೇ ಮೆಟಬಾಲಿಸಮ್ ಮಾಡಿಬಿಡುತ್ತದು, ಮೆಟಬಲೈಸ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ನೀವು ಡ್ರಗ್ ಒಂದು ತಗೊಂತೀರ, 50 to 60% metabolism ಆಗೋದು ಲಿವರು ಮತ್ತು ಇಂಟೆಸ್ಟೈನಲ್ಲಿ ಆ ಒಂದು ಎನ್ಸೈಮ್ ಇರುತ್ತೆ. ಇದೇನು ಮಾಡುತ್ತೆ, ಈ ಫ್ಯಾಟ್ ಇರುತ್ತಲ್ಲ butyric acid, ಈ ಜೀನ್ನ ಸಪ್ರೆಸ್ ಮಾಡಿಬಿಡುತ್ತೆ. ಸಪ್ರೆಸ್ ಮಾಡಿದಾಗ ಕರ್ಕ್ಯುಮಿನು ತುಂಬ ಹೊತ್ತು ಅಲ್ಲಿರೋದ್ರಿಂದ ದೇಹ ಅಬ್ಸಾರ್ಬ್ ಆಗುತ್ತೆ, ಇಲ್ಲಾಂದರೆ ಮೆಟಬಲೈಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೆಟಬಲೈಸ್ ಅಂದರೆ ಅದನ್ನು ಬೇಗ ದೇಹದಿಂದ ಹೊರಗಡೆ ಹಾಕ್ಬಿಡೋ ಅಂಥದ್ದು. ಈಗ ನೀವು ತಗೊಂಡಿರ್ತೀರ, ಅದು ಸ್ವಲ್ಪ ಹೊತ್ತು ಅಲ್ಲಿದ್ದರೆ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ನೀವು ತಕ್ಷಣ ಅದನ್ನು ದೇಹದಿಂದ ತೆಗೆದಾಕ್ಬಿಟ್ರೆ ಅಬ್ಸಾರ್ಪ್ಷನ್ ಆಗೋದಿಲ್ಲ.
ಎಕ್ಸಾಕ್ಟ್ಲಿ.
ಸೊ ತುಪ್ಪ ಏನು ಮಾಡುತ್ತೆ, ಈ ಜೀನ್ನ ಸಪ್ರೆಸ್ ಮಾಡುತ್ತೆ, ಆ ಪಾತ್ವೇನ, butyric acid. ಸೊ ಏನಾಗುತ್ತೆ, ಕರ್ಕ್ಯುಮಿನು ದೇಹದಲ್ಲಿ ತುಂಬ ಹೊತ್ತಿರೋದ್ರಿಂದ ಅದು ಚೆನ್ನಾಗಿ ಅಬ್ಸಾರ್ಬ್ ಆಗಿ ಎಲ್ಲ ಜೀವಕೋಶಗಳಿಗೆ ಹೋಗಿ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ ಅದ್ರದ್ದು ಅರಿಶಿಣದ ಬಗ್ಗೆ, ಕರ್ಕ್ಯುಮಿನ್ ಬಗ್ಗೆ, ಅಂಥದ್ದೆಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಹಾಗಾಗಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆಲ್ಕಲಾಯ್ಡು ನಾವು ತಿನ್ನುವ ಆಹಾರದಲ್ಲಿ ಅದು ಹಣ್ಣುಗಳು, ಸೊಪ್ಪು, ತರಕಾರಿ, ಇದರಲ್ಲೆಲ್ಲ ಆಲ್ಕಲಾಯ್ಡು, ಫ್ಲೆವಿನಾಯ್ಡು, ಟೆರಪಿನಾಯ್ಡು ಇವೆಲ್ಲ ಇರುತ್ತೆ. ಇದು ಈಗ ನಾವು ಅನ್ಕೊಂತೀವಿ, ಈಗ ಯಾರ ಮನೇಲಿ ತುಪ್ಪ ತಿನ್ನಲ್ಲ, ಯಾವ ಮಕ್ಕಳು ತುಪ್ಪ ತಿನ್ನಲ್ಲ, ನೀವು ಎಷ್ಟೇ ಪೌಷ್ಟಿಕ ಆಹಾರವು ಕೊಟ್ಟರು ಸಣ್ಣಕ್ಕೆ ಇರುತ್ತೆ, ಅವಕ್ಕೆ ಇಮ್ಯುನಿಟಿ ಇರೋದಿಲ್ಲ.
ಓಕೆ.
ಏನಕ್ಕೆ ಅಂತಂದರೆ ಅದೆಲ್ಲ ಅಬ್ಸಾರ್ಪ್ಷನ್ ಆಗಬೇಕು ಅಂದರೆ ತುಪ್ಪ ಬೇಕು ನಿಮ್ಗಲ್ಲಿ. ಆ ತುಪ್ಪನೇ ನೀವು ಕೊಡದೆ ಇಷ್ಟೆಲ್ಲ ಪೌಷ್ಟಿಕಾಂಶದ ಇರೋ ಆಹಾರ ಕೊಟ್ಟರೆ ಅದು ಅಬ್ಸಾರ್ಪ್ಷನ್ ಆಗೋದಿಲ್ಲ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಅದು. ಅದು ಬಯೋ ಅವೈಲಬಿಲಿಟಿನ ಜಾಸ್ತಿ ಮಾಡ್ತಾ ಬರುತ್ತೆ. Butyric acid is very important, ಅದು ಬಯೋ ಅವೈಲಬಿಲಿಟಿನ ಜಾಸ್ತಿ ಮಾಡುತ್ತೆ. ಎರಡನೇದು, ತುಪ್ಪ ಏನು ಮಾಡುತ್ತೆ, ನಮ್ಮ ಇನ್ಫ್ಲಮೇಟರಿ ಪಾತ್ವೆ ಅಂತ ಇದೆ ದೇಹದಲ್ಲಿ, ಹೊಟ್ಟೆ ಕರುಳಿನಲ್ಲಿ ಅದು ಉರಿಯೂತ ಎಲ್ಲ ಆಗೋದು, ಇನ್ಫ್ಲಮೇಷನ್ ಆಗೋದು, ನಂತರದ ದಿನದಲ್ಲಿ ಗ್ಯಾಸ್ಟ್ರೈಟಿಸು, ಅಲ್ಸರ್ಸ್ಗಳು ಇದೆಲ್ಲ ಆಗುತ್ತಲ್ಲ, ಅದು ಆಗದೇ ಇದ್ದ ಹಾಗೆ ಒಂದು ಜೀನ್ ಇದೆ, NFR2 ಅಂತ ಇದೆ, ಆ ಜೀನ ಸಪ್ರೆಸ್ ಮಾಡಿಬಿಡುತ್ತೆ. ಎಷ್ಟು ಅದ್ಭುತ ಅಂದರೆ ಅದು ತುಂಬ ಚೆನ್ನಾಗಿದೆ ಅದು. ಆ ಜೀನ ಸಪ್ರೆಸ್ ಮಾಡಿದಾಗ, ತುಪ್ಪ ತಿಂದಾಗ, ಅದಕ್ಕೇ ತುಪ್ಪ ತಿನ್ನಿ ಅಂತ ಹೇಳ್ತಾರೆ, ಅದನ್ನ ತಿಂದಾಗ ಏನಾಗುತ್ತೆ, ಆ ಜೀನ ಸಪ್ರೆಸ್ ಮಾಡಿದಾಗ ಇನ್ಫ್ಲಮೇಷನ್ ಆಗೋದಿಲ್ಲ, ಕರುಳು ಒಳ್ಳೆ ಆರೋಗ್ಯಕರವಾಗಿರುತ್ತೆ. ಅದು ಬಹಳ ಮುಖ್ಯವಾದದ್ದು. ನಂತರ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ ತುಪ್ಪ. ಬ್ಯೂಟ್ರಿಕ್ ಆ್ಯಸಿಡ್ ಇದೆಯಲ್ಲ, ಆ್ಯಂಟಿ ಆಕ್ಸಿಡೆಂಟ್ ಅಂತ. ಈ ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಇದು ನಮ್ಮ ದೇಹದಲ್ಲಿರುವ ಪ್ರೋಟೀನ್ಗಳು, DNA, lipid, ಇದನ್ನು ಯಾವುದೂ ಡ್ಯಾಮೇಜ್ ಆಗದೆ ಇದ್ದಾಗೆ ದೇಹವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ಇಲ್ಲ ಅಂತಂದರೆ ಪ್ರತಿದಿನ ನಾವು ಬಹಳಷ್ಟು ರಾಸಾಯನಿಕ ವಸ್ತುಗಳನ್ನು ಬಳಕೆ ಮಾಡ್ತೀವಿ. ಕಲರಿಂಗ್ ಏಜೆಂಟು, ಹೊರಗಡೆ ನೀವು ಎಲ್ಲರೂ ಹೋಟೆಲಲ್ಲಿ ಊಟ ಮಾಡಿದ್ರೆ ಕಲರ್ಸ್ ಹಾಕಿರ್ತಾರೆ, ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಫುಡ್ ಎಡಿಟಿವ್ಸ್ ಹಾಕಿರ್ತಾರೆ, ಈ ಥರದ್ದೆಲ್ಲ. ಅಥವಾ ನಾವು ಬೇಕ್ರಿ ಐಟಮ್ ಆಗ್ಬೋದು, ಹೋಟೆಲಲ್ಲಿ ಮಾಡ್ಬೋದು, ಬೇರೆ ಸಮಾರಂಭಗಳೆಲ್ಲ ಮಾಡ್ಬೋದು. ಮನೆಯದು ಬಿಟ್ಟರೆ ನಾವು ಹೊರಗಡೆ ಎಲ್ಲೇ ನಾವು ಬಳಕೆ ಮಾಡಿದ್ರು, ಯಾವುದೇ ಒಂದು ಆಹಾರ ಪದಾರ್ಥ ಸೇವನೆ ಮಾಡಿದ್ರು ಕಲರಿಂಗ್ ಏಜೆಂಟ್ಸ್ ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ, ಫುಡ್ ಅಡಿಟಿವ್ಸ್ ಇರುತ್ತೆ.
ಎಕ್ಸಾಕ್ಟ್.
ಸೊ ಅವೆಲ್ಲ ಏನು ಮಾಡುತ್ತೆ, ಅದ್ರ ಜೊತೆಗೆ ನಾವು ಸಾಫ್ಟ್ ಡ್ರಿಂಕ್ಸ್ಗಳು ಕುಡಿತೀವಿ, ಜಂಕ್ ಆಹಾರ ಸೇವನೆ ಮಾಡ್ತೀವಿ, ಮೈದಾ, ಸಕ್ಕರೆ, ಉಪ್ಪು ಇವೆಲ್ಲ ವಿಷ ಅಂತಲೇ ಗೊತ್ತು ಎಲ್ಲರಿಗೂ. ಎಲ್ಲ ಆಹಾರನೂ ಮೈದಾದಿಂದನೇ ಮಾಡಿರೋ ಅಂಥದ್ದು. ರುಮಾಲ್ ರೋಟಿ ಆಗಿರ್ಬೋದು, ಪರಾಟಗಳಾಗಿರ್ಬೋದು, ಎಲ್ಲ ಮೈದಾದ್ದು. ಸೊ ಇಲ್ಲೇನಾಗುತ್ತೆ, ಈ ಜಂಕ್ ಆಹಾರ ಸೇವನೆ ಮಾಡಿದಾಗ ಫ್ರೀ ರ್ಯಾಡಿಕಲ್ಸು ದೇಹದಲ್ಲಿ ಬಿಡುಗಡೆ ಆಗುತ್ತೆ. ಫ್ರೀ ರ್ಯಾಡಿಕಲ್ಸ್ ಅಂದರೆ ವಿಷ ಅಂತಲೇ ಇಟ್ಕೊಳ್ಳಿ ಅದನ್ನು. ಈ ವಿಷನ ನಿರ್ವಿಷಯುಕ್ತ ಮಾಡೋಕ್ಕೆ ನಾವು ಬೇಕಾದಷ್ಟು ಆ್ಯಂಟಿ ಆಕ್ಸಿಡೆಂಟ್ ಅಂತ ಒಂದಿದೆ, ಅದು ದೇಹದ ಒಳಗಡೆನೂ ಇದೆ. ಅದರ ಜೊತೆಯಲ್ಲಿ ನೀವು ಹೊರಗಡೆಯಿಂದ ಒಂದು ಸ್ವಲ್ಪ ಏನಾದರೂ ಸಪ್ಲೈ ಮಾಡ್ತು ಅಂದರೆ ಆ ವಿಷ ಎಲ್ಲ ಹೊರಗಡೆ ಹೋಗಿ ನಿರ್ವಿಷಯುಕ್ತ ಆಗಿ ದೇಹ ಅದ್ಭುತವಾಗಿರುತ್ತೆ. ನೀವು ಹೊರಗಡೆ ಒಂದೊಂದು ಸಲ ತಿಂದ್ರೂ ನಿಮಗೆ ಏನೂ ತೊಂದರೆ ಆಗಲ್ಲ. ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋ ಅಂಥದ್ದು ಬಹಳಷ್ಟು ಈ ಬೆರಿಗಳು, ಹಣ್ಣುಗಳು, ಸೊಪ್ಪುಗಳು, ತರಕಾರಿಗಳು, ಅದಕ್ಕೆ ಅದನ್ನ ಸೇವನೆ ಮಾಡಬೇಕು ಅಂತ ವೈದ್ಯರು ಹೇಳೋದು. ಇದ್ರ ಜೊತೆಗೆ ತುಪ್ಪನೂ ಸಹ one of the very important antioxidant ಇದು. ಆ ಪಾತ್ವೆಗಳು ಕೆಲವು ಜೀನ್ಸ್ ಇರುತ್ತೆ, ಅದು ಆ್ಯಕ್ಟಿವೇಟ್ ಆಗಬೇಕು ಅಂದರೆ ಅದನ್ನು ಇದೇನು ಅಂದರೆ ಯಾರೋ ಒಬ್ಬರು ಇರ್ತಾರೇನೆ, ಅವ್ರಿಗೆ ನಾವೊಂದು ಕಿಕ್ ಕೊಡಬೇಕು, ಆವಾಗ ಅವರು ಆ್ಯಕ್ಟಿವೇಟ್ ಆಗ್ತಾರೆ ಅಲ್ವಾ?
ಎಕ್ಸಾಕ್ಟ್ಲಿ,
ಇದು ಅದೇ ಥರ ಅಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಆ ಪಾತ್ವೆನ ಆ್ಯಕ್ಟಿವೇಟ್ ಮಾಡೋ ಜೀನ್ಸ್ಗಳಿರುತ್ತೆ, ಕೆಟಲಿಸ್ಟ್ ಎಕ್ಸಾಕ್ಟ್ಲಿ.
ಕೆಟಲಿಸ್ಟ್ ಥರ ಒಂಥರ. ಹ್ಞೂ ಹ್ಞೂ
ಈಗ SOD ಅಂತ ಅಂತೀವಿ, ಸೂಪರ್ ಆಕ್ಸೈಡ್ ಡಿಸ್ಮಿಟೇಸು, ಕೆಟಲೇಸು, ಗ್ಲುಟಥಯಾನ್ನು, ಈ ಥರದ್ದೆಲ್ಲ ದೇಹದ ಒಳಗಡೆ ಇದೆ. ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು ಅಂದರೆ butyric acid ಬೇಕು. ನೋಡಿ, ನಾವು ಅಂದ್ಕೊಂತೀವಿ, ನಾವು ಮಾಡ್ತಿರೋ ತಪ್ಪೇನಂದರೆ ಮೊದಲು ನಮ್ಮದು ಒಂದು ಆಹಾರ ಪದ್ಧತಿ ಅಂತ ಇತ್ತಲ್ವಾ, ಅದನ್ನು ಪೂರ ನಾವು ಚೇಂಜ್ ಮಾಡ್ಕೊತ ಇದ್ದೀವಿ. ನಮಗೆ ಹೇಗೆ ಬೇಕೋ ಹಾಗೆ ನಾವು ಊಟ ಮಾಡ್ತೀವಿ. ಈಗ ಮೊದಲು ಏನು ಮಾಡ್ತಿದ್ರು, ಅನ್ನ ಸಾಂಬಾರು ಅಂದರೆ ತುಪ್ಪ ಹಾಕೋರು. ಈಗ ನಾವು ತುಪ್ಪ ಬೇಡ, ನನಗೆ ಹಾರ್ಟ್ದು ಏನಾದ್ರು ಪ್ರಾಬ್ಲಮ್ ಆಗಿಬಿಡುತ್ತೆ, ನನಗೆ ಇನ್ನೇನೋ ಆಗುತ್ತೆ, ತುಪ್ಪ ಬೇಡ ಅಂತೀವಿ. ಸೊ ಅದೇನಾಗುತ್ತೆ, ಅದರಲ್ಲಿ ಕರ್ಕ್ಯುಮಿನ್ ಹಾಕಿರ್ತಾರೆ, ಅದು ಅಬ್ಸಾರ್ಪ್ಷನ್ ಆಗೋದಿಲ್ಲ. ಈಗ ನೋಡಿ, ನೀವು ಒಂದು ಸಾಂಬಾರು ಮಾಡಬೇಕು ಅಂದರೆ ಕರಿಮೆಣಸು, ಜೀರಿಗೆ, ಸಾಸಿವೆ, ಇಂಗು, ಇವೆಲ್ಲ ಕೆಲವೊಂದು ಒಂದು it is a science. ಅದು ಅಡುಗೆ ಮಾಡೋದು ಅದು ಸುಮ್ಮನೆ ನಮ್ಗೆ ಇಷ್ಟ ಬಂದಿದ್ದನ್ನೆಲ್ಲ ಹಾಕಿ ಮಾಡೋ ಅಂಥದ್ದಲ್ಲ, it is a science. ಆ ಸೈನ್ಸ್ನ ಏನಕ್ಕೆ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ರು ಅಂದರೆ, ಅವ್ರಿಗೆ ಮಾಲಿಕ್ಯುಲರ್ ಲೆವೆಲಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಆಗುತ್ತೆ ಅಂತ ಗೊತ್ತಿತ್ತು, ಇದರಿಂದ ಒಳ್ಳೇದಾಗುತ್ತೆ ಅಂತ ಗೊತ್ತಿತ್ತು, ಹೇಗೆ ಅಂತ ಗೊತ್ತಿಲ್ಲ ಅವರಿಗೆ.
ಎಕ್ಸಾಕ್ಟ್ಲಿ,
ಸೊ ನಮ್ಮ ಆ್ಯಂಟಿ ಆಕ್ಸಿಡೆಂಟ್ ಪಾತ್ವೆನ ಅದು ಬೂಸ್ಟ್ ಮಾಡ್ತಾ ಬರುತ್ತೆ. ತುಂಬ ತುಪ್ಪ ಎಲ್ಲ ಚೆನ್ನಾಗಿ ನೋಡಿ, ಮೊಸರು ಮಜ್ಜಿಗೆ ತುಪ್ಪ ತಿನ್ಕೊಂಡು ಬಂದಿರೋರು 80 ವರ್ಷ ಆದರೂ ಸ್ಕಿನ್ ಹೆಂಗಿರುತ್ತೆ ಅವ್ರದ್ದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅವ್ರಿಗೆ ಬೋನ್ದು ರಿಲೇಟೆಡ್ ಏನೂ ಪ್ರಾಬ್ಲಮ್ಸ್ ಇರೋದಿಲ್ಲ, ಯಾಕೆಂದರೆ ಕ್ಯಾಲ್ಶಿಯಂ ರಿಚ್ ಇರುತ್ತೆ ಮೊಸರು ಮಜ್ಜಿಗೆ ಇದರಲ್ಲೆಲ್ಲ ಅದ್ಭುತವಾಗಿರ್ತಾರೆ.
ಹೌದು.
ಯಾವಾಗ ನಾವು ಜನ ನಮ್ಮ ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಂಡು ಬರೀ ನಾನ್ ವೆಜಿಟೇರಿಯನ್ ಡಯಟ್ ಅಂತ ಹೋಗ್ತಿದ್ದೀವಿ, ತುಂಬ ಕಾಯಿಲೆಗಳು ಅದೆಲ್ಲ ಬರೋದು ಹಾರ್ಮೋನ್ ಇಂಜೆಕ್ಟ್ ಆಗಿರುತ್ತೆ, ಆ್ಯಂಟಿಬಯೋಟಿಕ್ಸ್ಗಳು ಕೊಟ್ಟಿರ್ತಾರೆ. ಸೊ ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೊತಾ ಇದ್ದೀವಿ. ಅಂದರೆ ನಾನ್ ವೆಜಿಟೇರಿಯನ್ ತಿನ್ನಬಾರ್ದು ಅಂತಲ್ಲ, ಅದು ಎಷ್ಟು ಬೇಕೋ ಹಿರಿಯರು ಅಷ್ಟೇ ತಿಂತಿದ್ದಿದ್ದು. ಯಾವಾಗಲೂ ಒಂದೊಂದು ಸಲ ಅಪರೂಪಕ್ಕೆ ಒಂದೊಂದು ಸಲ ತಿನ್ನೋರು, ಅದು ಸೂಕ್ತವಾಗಿತ್ತು.
ನಾವು ಹೇಗೆ ವೆಜಿಟೇರಿಯನ್ಸ್ ಸ್ವೀಟ್ ತಿಂತಿದ್ವಲ್ಲ ಅವಾಗವಾಗ, ಹಾಗೆ ಹಿಂದಿನ ಕಾಲದಲ್ಲಿ ಹಿರಿಯರು ನಾನ್ ವೆಜಿಟೇರಿಯನ್ ಅವಾಗವಾಗ ತಿಂತಿದ್ರು.
ಆವಾಗವಾಗ ಯಾವಾಗಲಾದರೂ ಒಂದೊಂದು ಸಲ ಅದು ಸೂಕ್ತ. ಬಟ್ ಇವಾಗೇನಾಗಿದೆ, ಪ್ರತಿದಿನ ತಿಂತಾರೆ ಮಕ್ಕಳುಗಳು, ಅದು ಒಂಥರ ಅಡಿಕ್ಷನ್ ಥರ ಆಗೋಗಿದೆ. ಅವ್ರಿಗೆ ಖುಷಿ ಆಗುತ್ತೆ, ಡೋಪಮೈನ್ ಜಾಸ್ತಿ ರಿಲೀಸ್ ಆಗುತ್ತೆ. ಹಾಗಾಗಿ ತುಪ್ಪದ ಇನ್ನೊಂದು ಬಹಳ ಮುಖ್ಯವಾದ ಅದು ಕ್ವಾಲಿಟಿ ಏನು ಅಂತಂದರೆ, ನಮ್ಮ ದೇಹದಲ್ಲಿ ಒಂದು ಮೈಟೊಕಾಂಡ್ರಿಯಾ ಅಂತ ಇದೆ. ಮೈಟೊಕಾಂಡ್ರಿಯಾ ಅಂದರೆ ಜೀವಕೋಶದ ಒಳಗಡೆ ಇರುತ್ತೆ ಅದೊಂದು. ಅದರ ಕೆಲಸ ಏನು ಅಂತಂದರೆ ಎನರ್ಜಿನ ಕೊಡೋ ಅಂಥದ್ದು. Power house of the cell ಅಂತ ಕರಿತೀವಿ ಅದನ್ನ. ಒಂದು ಜೀವಕೋಶದ ಪವರ್ ಹೌಸ್ ಅದು. ಅದು ATP ಅಂತ ಬಿಡುಗಡೆ ಮಾಡುತ್ತೆ. ATP ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ. ಅದು ನಿಮ್ಮ ದೇಹದಲ್ಲಿ ಏನೇ ಕೆಲಸ ಆಗಲಿ, ಯಾವುದೇ ರಾಸಾಯನಿಕ ಕ್ರಿಯೆ ನಡೀಲಿ, ಅದಕ್ಕೆ ATP ಬೇಕು. ನಾನು ಮಾತಾಡೋಕ್ಕೂ ಬೇಕು, ನಿದ್ದೆ ಮಾಡೋಕ್ಕೂ ಬೇಕು, ಕೂತ್ಕೊಳ್ಳೋಕ್ಕೆ ಎಲ್ಲ ಏನೇ ಹೊರಗಡೆ ನೋಡೋ ಕೆಲಸ ಮಾತ್ರ ಅಲ್ಲ, ದೇಹದ ಒಳಗಡೆ 3000ಕ್ಕೂ ಹೆಚ್ಚು ಕ್ರಿಯೆಗಳು ಈಗಲೂ ನಡೀತಾ ಇದೆ. ಈಗ ನಾವೇನು ಮಾತಾಡ್ತಿದ್ದೀವಿ, ನಾವು ಮಾತಾಡ್ತಾ ಇದ್ದೀವಿ ಅಷ್ಟೇ. ಒಳಗಡೆ ನಾವು ಬೆಳಗ್ಗೆ ಏನೋ ತಿಂದಿರ್ತೀವಿ, ಆ ತಿಂದಿರೋದು ಮೆಟಬಲೈಸ್ ಆಗಬೇಕು, ಫಿಲ್ಟರ್ ಆಗಬೇಕು, ಉಸಿರಾಡ್ತಾ ಇದ್ದೀವಿ. ಆಮೇಲೆ ಜರ್ಮೈನಲ್ ಸೆಲ್ಸಲ್ಲಿ ಅದು ಅಂಡಾಣು ಬಿಡುಗಡೆ ಆಗಬೇಕು, ವೀರ್ಯಾಣು ನಮಗೆ ಗೊತ್ತಿಲ್ಲದೆ. ಆಮೇಲೆ ನ್ಯೂರಾನ್ಸ್ಗಳು, ಈಗ ನಾನೇನೋ ಒಂದು ಆ್ಯಕ್ಷನ್ ಮಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ, ಕೋಆರ್ಡಿನೇಷನು ಅದೆಲ್ಲ ಮಾಡಬೇಕು ಅಂದರೆ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗಬೇಕು. 3,000ರಿಂದ 4,000 ಅಥವಾ ಇನ್ನೂ ಜಾಸ್ತಿ ಇರ್ಬೋದು, ಅಪ್ರಾಕ್ಸಿಮೇಟಾಗಿ ಹೇಳ್ತಿರೋದು ನಾನು. ಅಷ್ಟು ಕೆಮಿಕಲ್ ರಿಯಾಕ್ಷನ್ಗಳು ನಡೀತಾ ಇರುತ್ತೆ. ಇದಕ್ಕೆಲ್ಲ ಎನರ್ಜಿ ಬೇಕು. ಎನರ್ಜಿ ಸಪ್ಲೈ ಮಾಡೋದು ಯಾರು? ಮೈಟೋಕಾಂಡ್ರಿಯಾ. ನಿಮ್ಮ ಮೈಟೋಕಾಂಡ್ರಿಯಾ ಚೆನ್ನಾಗಿರಬೇಕು ಅಂದರೆ ತುಪ್ಪ ಬೇಕದು. ATPನ ಆ್ಯಕ್ಟಿವೇಟ್ ಮಾಡುತ್ತೆ ತುಪ್ಪ. ಕೆಲವೊಂದು ಜೀನ್ಸ್ನ ಆ್ಯಕ್ಟಿವೇಟ್ ಮಾಡಿ ATPನ ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತೆ. ಮತ್ತು ಒಂದು ಪಾತ್ವೆ ಇದೆ, ಒಂದು AMPK pathway ಅಂತ, ಒಂದು ಕೈನೇಸ್ ಪಾತ್ವೆ ಅಂತ. ಅದು ಎನರ್ಜಿ ಬೇಕಾದಾಗ ಆ್ಯಕ್ಟಿವೇಟ್ ಆಗೋದು. ನೀವು ತುಪ್ಪ ತಿಂದಾಗ ಅದೇ ಆ್ಯಕ್ಟಿವೇಟ್ ಆಗುತ್ತೆ. ಇದೆಲ್ಲ ಹೆಂಗೆ ಅಂದರೆ ಒಂದಕ್ಕೊಂದು ಲಿಂಕ್ ಇದು. ನಾವು ತುಪ್ಪ ಯಾವಾಗ ಸೇವನೆ ಮಾಡ್ತೀವಿ, ಆ ಎನರ್ಜಿ ಪಾತ್ವೆ ಎನರ್ಜಿ ರಿಲೀಸ್ ಮಾಡುತ್ತಲ್ಲ, ಆ ಒಂದು ಪಾತ್ವೆ ಆ್ಯಕ್ಟಿವೇಟ್ ಆಗುತ್ತೆ. ಅದು ಆ್ಯಕ್ಟಿವೇಟ್ ಆದರೆ ನಮ್ಗೆ ಎನರ್ಜಿ ಬಂತು. ಸೊ ನೋಡಿ, ಮೊದಲು ಪೌಷ್ಟಿಕ ಆಹಾರ ಅಂತಂದರೆ ಈಗ ಸ್ವಲ್ಪ ಈಗ ಬಾಣಂತಿಯರು, ಗರ್ಭಿಣಿಯರು ಅಥವಾ ಜಟ್ಟಿಗಳು ಒಂದೇ, ಅಥವಾ ಕ್ರೀಡಾಪಟುಗಳು, ಇವರಿಗೆಲ್ಲ ತುಪ್ಪ ಎಲ್ಲ ಚೆನ್ನಾಗಿ ಕೊಡೋರು. ಇನ್ನು ನೀವು ತುಪ್ಪ ಬೆಣ್ಣೆ ಬಗ್ಗೆ ನೋಡಬೇಕು ಅಂತಂದರೆ ಪಂಜಾಬಲ್ಲಿ ನೋಡಬೇಕು ನೀವು. ಆ ತುಪ್ಪನ ಕೈಯಲ್ಲಿ ಎತ್ತಿ ಹಿಂಗೆ ಹಾಕ್ತಾರೆ. ಬೆಣ್ಣೆ ತುಪ್ಪನ ಅವರು ಅನ್ನ ತಿನ್ನಂಗೆ ತಿಂತಾರೆ. ಒಂದೊಂದು 4-5 ರೋಟಿ ಅಂದರೆ ಅದ್ರ ಮೇಲೆ ಇಷ್ಟು ದಪ್ಪ ಹಿಂಗೆ ಹಾಕ್ತಾರೆ. ಅಷ್ಟು ಅಗಾಧ ಪ್ರಮಾಣದಲ್ಲಿ ತಿಂತಾರೆ ಮತ್ತು ಹಂಗೆ ಕರಗಿಸ್ತಾರೆ ಅವರು. ಏಕೆಂದರೆ ಅಷ್ಟು ಎನರ್ಜಿ ಬೇಕಿರುತ್ತೆ, ಅಷ್ಟು ಕೆಲಸ ಮಾಡ್ತಾರೆ. ಹಾಗಾಗಿ ಮೈಟೋಕಾಂಡ್ರಿಯಾ ಆ್ಯಕ್ಟಿವೇಟ್ ಆಗಬೇಕು ಅಂತಂದರೆ ಮೈಟೋಜೆನೆಸಿಸ್, ಮೈಟೋಕಾಂಡ್ರಿಯದ್ದು ಅದು ರಿಜ್ಯುವಿನೇಷನು, ಅದು ಅದಕ್ಕೆ ಎನರ್ಜಿ ಬೇಕಾಗ್ತಿರುತ್ತೆ ಅದಕ್ಕೂ ಸಹ. ಅದು ಬೇಕು ಅಂತಂದರೆ ನಾವು ತುಪ್ಪವನ್ನು ಬಳಕೆ ಮಾಡಲೇಬೇಕದು. ಅದರಲ್ಲೂ ಕೆಲವು ಆಯುರ್ವೇದದಲ್ಲಿ ಹೇಳ್ತಾರೆ 3 ಸಲ ತುಪ್ಪ ತಿನ್ನಿ ಅಂತಾರೆ, 3 ಟೈಮು ಒಂದೊಂದು ಸ್ಪೂನು ತಿನ್ನಿ ಅಂತಾರೆ.
ದಿನಕ್ಕೆ 3 ಸಲ
ಅದರಲ್ಲೂ ಅಂದರೆ ಬೇರೆ ಬೇರೆ ಥರದ್ದು ಒಂದೊಂದು ಇದರಲ್ಲಿ ಇಲ್ಲ ಅಂತಂದರೆ ಅಟ್ಲೀಸ್ಟು ಒಂದು ಸ್ಪೂನ್ ಆದರೂ ನಾವು ಆಹಾರದಲ್ಲಿ ಒಂದು ಟೈಮಲ್ಲಾದ್ರೂ, ಮಧ್ಯಾಹ್ನದ ಊಟದಲ್ಲೋ ಬೆಳಗ್ಗೆ ತಿಂಡಿಯಲ್ಲೋ ಎಲ್ಲೋ ಒಂದು ಕಡೆ ಅದನ್ನು ನಾವು ಮಾಡ್ತಾ ಬರಬಹುದು.
ತಿನ್ಬೋದು,
ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಇದು ಮಾಡೋ ಅಂಥ ಕೆಲಸ ಅಂದರೆ ಲೈಪೋಲೈಸಿಸ್. ಇದು ನಾನಿಲ್ಲಿ ಕನೆಕ್ಟ್ ಮಾಡ್ತೀನಿ. ವಿರೇಚನ ತಗೊಂಡಾಗ 4 kg ಏನಕ್ಕೆ ಡೌನ್ ಆದೆ ಅಂತಂದರೆ, ಆ ತುಪ್ಪವನ್ನು ಸೇವನೆ ಮಾಡಿದ್ರೆ ಲೈಪೋಲೈಸಿಸ್ ಆಗುತ್ತೆ. ಲಿಪಿಡ್ಗಳು ನಮ್ಮ ಎಲ್ಲಿ ಬೊಜ್ಜೆಲ್ಲ ಕಟ್ಟಿರುತ್ತಲ್ಲ, ನಮ್ಮ ಹೊಟ್ಟೆ ಮೇಲೆ ಹಿಂಭಾಗದಲ್ಲಿ ಎಲ್ಲ ಅಡಿಪೋಸೈಟ್ಸ್ ಅಂತ ಇರುತ್ತೆ ಸೆಲ್ಗಳು. ಆ ಸೆಲ್ಲಲ್ಲಿ ಏನಿರುತ್ತೆ ಅಂದರೆ ಬರೀ ಕೊಬ್ಬಿರುತ್ತೆ ಅದರಲ್ಲಿ. ಅಡಿಪೋಸೈಟಲ್ಲಿ ಬ್ರೌನ್ ಅಡಿಪೋಸೈಟ್, ವೈಟ್ ಅಡಿಪೋಸೈಟ್ಸ್ಗಳಂತ ಇರುತ್ತೆ. ಬೇರೆ ಬೇರೆ ಥರದ ಕೊಬ್ಬಿನ ಅಂಶವನ್ನು, ಕೊಬ್ಬನ್ನೇ ಶೇಖರಣೆ ಮಾಡುವಂಥ ಜೀವಕೋಶಗಳು. ಈ ತುಪ್ಪವನ್ನು ನಾವು ತಿಂತಾ ಬಂದರೆ ಲೈಪೋಲೈಸಿಸ್ ಅಂದರೆ ಅದು ಆ ಏನಿರುತ್ತೆ ಲಿಪಿಡ್ ಸ್ಟೋರ್ ಆಗಿರೋದು ಅದೆಲ್ಲ ಕರಗ್ತಾ ಬರುತ್ತೆ, ಲೈಪೋಲೈಸಿಸ್ನ ಜಾಸ್ತಿ ಮಾಡ್ತಾ ಬರುತ್ತೆ. ಮತ್ತು ಇದು ಟ್ರೈಗ್ಲಿಸರೈಡ್ ಸಿಂಥಸಿಸ್, ಟ್ರೈಗ್ಲಿಸರೈಡ್ ಅನ್ನೋದು ಒಂಥರ ಫ್ಯಾಟ್ ಅದು, ಅದನ್ನು ದೇಹದಲ್ಲಿ ಉತ್ಪಾದನೆಯಾಗುವ ಟ್ರೈಗ್ಲಿಸರೈಡನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಎಷ್ಟು ಅದ್ಭುತ ಅಂದರೆ ಇದು ಆಶ್ಚರ್ಯ ಆಗುತ್ತೆ ನಮಗೆ, ಇದು ಹೇಗೆ ಇದು ತುಪ್ಪ ಇಷ್ಟೆಲ್ಲ ಮಾಡುತ್ತಾ ಅಂತೇಳಿ. ಅದರಲ್ಲಿರುವ ಕಾಂಪೊನೆಂಟ್ಸ್ಗಳು ಆ ಥರದ್ದು. ಇದರ ಜೊತೆಯಲ್ಲಿ ಇನ್ಸುಲಿನ್ ಸೆನ್ಸಿಟಿವಿಟಿನ ಜಾಸ್ತಿ ಮಾಡ್ತಾ ಬರುತ್ತೆ. ತುಪ್ಪನ ತಿಂದರೆ ಅದು ತುಪ್ಪದಲ್ಲಿ ಒಳ್ಳೆಯ ತುಪ್ಪ ಆಗಬೇಕು. ಅದು ಈಗ ನಾವು ಅಂತ ನಮಗೆ ಸಿಕ್ಕೋದು ಒಳ್ಳೆಯದು ಅಂತಂದರೆ ನಂದಿನಿ ಅಂತಲೇ ಹೇಳ್ಬಹುದು, ಚೆನ್ನಾಗಿರುತ್ತೆ ಅದು. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂದರೆ ಅದರ ಜೊತೆಗೆ ಅದನ್ನು ತಂದು ಕಾಯಿಸ್ಬೋದು ಬೇಕಾದ್ರೆ ಇನ್ನೊಂದು ಸಲ. ಆವಾಗ ಸ್ವಲ್ಪ ಅರಿಶಿನ, ಮೆಂತ್ಯ ಇದೆಲ್ಲ ಹಾಕಿ, ಅಥವಾ ನಾವು ಬೆಣ್ಣೆ ಕಾಯಿಸ್ಬೇಕಾದ್ರೂ ಅಷ್ಟೇ ಕೆಲವರು ಅರಿಶಿನ ಹಾಕ್ತಾರೆ, ಮೆಂತ್ಯ ಕಾಳು ಹಾಕ್ತಾರೆ, ಎಲೆನೂ ಹಾಕ್ತಾರೆ, ವೀಳ್ಯದೆಲೆ ಹಾಕಿ ಕಾಯಿಸ್ತಾರೆ. ಅದು ಏನಾದರೂ ಪರಿಮಳನೇ ಬೇರೆ ಥರ ಇರುತ್ತೆ ಅವಾಗ. ಹಾಗಾಗಿ ಇನ್ಸುಲಿನ್ ಸೆನ್ಸಿಟಿವಿಟಿ ಚೆನ್ನಾಗಿ ಮಾಡುತ್ತೆ. ಲೈಪೋಲೈಸಿಸ್ ಬಹಳ ಮುಖ್ಯವಾದುದು. ನನಗೆ ಆಶ್ಚರ್ಯ ಆಗೋದು ಹೇಗದು ತುಪ್ಪ ತಿಂದರೆ ದಪ್ಪ ಅಂತಾರೆ, ಇದು ಹೇಗೆ ಕಮ್ಮಿ ಆಗುತ್ತೆ ಅಂದರೆ ಲೈಪೋಲೈಸಿಸ್ ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತೆ. ಅಂದರೆ ಬೊಜ್ಜು ಎಲ್ಲೆಲ್ಲಿರುತ್ತೆ ಅದನ್ನು ಕರಗ್ತಾ ಬರುತ್ತೆ. ಹಾಗಾಗಿ ಅದ್ಭುತವಾಗಿ ಇದೆಲ್ಲ ಕೆಲಸ ಮಾಡುತ್ತೆ. ಇದು ಹೇಗೆ ಲೈಪೋಲೈಸಿಸ್ ಆಗುತ್ತೆ ಅಂತಂದರೆ PPAR alpha, PPAR gamma ಅಂತ ಎರಡು ಜೀನ್ಗಳಿದೆ, ನ್ಯೂಕ್ಲಿಯರ್ ಟ್ರಾನ್ಸ್ಕ್ರಿಪ್ಟರ್ಸ್ಗಳು ಅದು. ಈ ಎರಡು ಜೀನ್ಸ್ನ ಆ್ಯಕ್ಟಿವೇಟ್ ಮಾಡುತ್ತೆ butyric acid. PPAR gamma, PPAR alpha, ಇದು ಎರಡು ಆ್ಯಕ್ಟಿವೇಟ್ ಆದರೆ ಲೈಪೋಲೈಸಿಸ್ ಆಗುತ್ತೆ, ಇನ್ಸುಲಿನ್ ಸೆನ್ಸಿಟಿವಿಟಿ ಚೆನ್ನಾಗಾಗುತ್ತೆ, ಮೈಟೊಕಾಂಡ್ರಿಯಾದ ಸಿಂಥಸಿಸ್ಸು ಚೆನ್ನಾಗಾಗುತ್ತೆ, ಟ್ರೈಗ್ಲಿಸರೈಡ್ಸ್ಗಳು ಡೌನ್ ಆಗ್ತಾ ಬರುತ್ತೆ. ಅದ್ಭುತವಾಗಿ ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಕ್ವಾಂಟಿಟಿ ಎಷ್ಟು ತಗೊಂತೀವಿ ಅನ್ನೋದು ಬಹಳ ಮುಖ್ಯ. ಹೆಚ್ಚಾದರೆ ಅಮೃತ ವಿಷ ಅಂತಾರಲ್ಲ, ಆ ರೀತಿ ನಾವು ಅದನ್ನು ಅಯ್ಯೋ ತುಪ್ಪ ಒಳ್ಳೇದು ಅಂತ ಮೇಡಮ್ ಹೇಳಿದ್ದಾರೆ ಅಂತೇಳಿ ನೀವು 10 ಸ್ಪೂನು ತುಪ್ಪ ಹಾಕೊಂಡು ತಿಂದರೆ ಒಳ್ಳೇದಲ್ಲ.
ಎಕ್ಸಾಕ್ಟ್.
ಅದು 1 ಟೀ ಸ್ಪೂನು ತುಪ್ಪನ ದಿನ ಬಳಕೆ ಮಾಡ್ತಾ ಬಂದರೆ ಅದು ಒಳ್ಳೆಯದು.
ಹ್ಞೂ
ಮಕ್ಳಿಗಾದರೆ 2 ಸ್ಪೂನೇ ಹಾಕಿ ನೀವು, ಏಕೆಂತಂದರೆ ಅವರು ಅಷ್ಟು ಕೆಲಸ ಮಾಡ್ತಾರೆ, ಫಿಸಿಕಲ್ ಆ್ಯಕ್ಟಿವಿಟಿ. ಮಧ್ಯಮ ಒಂದು ವಯಸ್ಸಿನವ್ರಿಗೆ ಅಂತಂದರೆ ಬೇಕಾದ್ರೆ ಅವ್ರು 2 ಸ್ಪೂನು ತಿನ್ಬೋದು, ಮಕ್ಕಳು 5 ಸ್ಪೂನ್ ಆದರೆ ಏನಾಗಲ್ಲ. ವಯಸ್ಸಾಗ್ತಾ ಬಂದಂಗೆ ಗ್ರ್ಯಾಜುವಲ್ ಆಗಿ ಅದನ್ನು ನಾವು ನೋಡ್ಕೊಂಡು ಮಾಡಬೇಕು. ಇದ್ರ ಮೇಲೆ ರಿಸರ್ಚ್ ಆಗಿದೆ, ಆದರೆ ತುಂಬ ನಮಗೆ ಹೆಚ್ಚು ಇನ್ಫಾರ್ಮೇಷನ್ ಇಲ್ಲ. ನಾನು ತುಂಬ ಸರ್ಚ್ ಮಾಡಿದೆ. ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ ಹ್ಯೂಮನ್ ಮೇಲೆ ಇದರ ತುಪ್ಪದ ಏನು ಪರಿಣಾಮ ಅಂತೇಳಿ ಮನುಷ್ಯರ ಮೇಲೆ ನಡೆದಿರುವಂಥದ್ದು ತುಂಬ ಕಮ್ಮಿ ರಿಸರ್ಚ್.
ಹ್ಞೂ ಹ್ಞೂ
ಅದನ್ನು ಏಕೆ ಅಂತಂದರೆ ನಾವು 2 ಗುಂಪುಗಳನ್ನು ಇಟ್ಕೋಬೇಕು. ಒಂದು ತುಪ್ಪನೇ ತಿಂದೇ ಇರೋ ಅಂಥವ್ರು, ಇನ್ನೊಬ್ಬರು ತುಪ್ಪ ಕೊಟ್ಟು ಅವರಿಗೆ ನೋಡಬೇಕು ಏನು ಬದಲಾವಣೆ ಆಗುತ್ತೆ ಅಂತ. ಈ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ.
ಹ್ಞೂ ಹ್ಞೂ
ಇವರು ನಾವು ತುಪ್ಪ ತಿನ್ನಬೇಡಿ ಅಂತಂದಿರ್ತೀವಿ, ಎಲ್ಲೋ ಹೋಗಿ ಏನೋ ತಿಂದಾಗ ತುಪ್ಪ ಇದ್ದರೆ ನಮ್ಮ ಎಕ್ಸ್ಪೆರಿಮೆಂಟ್ ಹೋಯ್ತದು, ನಮ್ಗೆ ಕರೆಕ್ಟಾಗಿ ಸಿಕ್ಕೋದಿಲ್ಲ. ಹಾಗಾಗಿ ಅದ್ರ ಬದಲು ಸೆಲ್ ಲೈನ್ಸ್ಗಳಂತ ಇರುತ್ತೆ, ಸೆಲ್ಸ್ಗಳಿರುತ್ತಲ್ಲ, ಅದನ್ನ ಲ್ಯಾಬ್ರೇಟ್ರಿಲಿ ನಾವು ಅದನ್ನ ಬೆಳಿತೀವಿ. ಆ ಸೆಲ್ ಲೈನ್ಸ್ ಮೇಲೆ ಮಾಡಿದ್ದಾರೆ, ಅಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ. ಅನಿಮಲ್ ಸ್ಟಡೀಸ್ಗಳು ಮಾಡಿದ್ದಾರೆ, ಇಲಿಗಳ ಮೇಲೆ, ಗಿನಿಪಿಗ್ ಮೇಲೆ ಅದು ಒಳ್ಳೆ ರಿಪೋರ್ಟ್ ಬಂದಿದೆ.
ಓಕೆ.
ಸೊ ಅನಿಮಲ್ಸ್ಗಳ ಮೇಲೆ ಮಾಡಿರುವಂತಹ ಒಂದು ಪ್ರಯೋಗದ್ದು ಮನುಷ್ಯರ ಮೇಲೂ ಅದೇ ಥರನೇ ಆಗುತ್ತೆ ಅಂತ ನಾವು ಹೇಳ್ಬೋದು. ಅದನ್ನು ನಾವು ಎಕ್ಸ್ಟ್ರಾಪುಲೇಟ್ ಅಂತೀವಿ. ಇದ್ರ ರಿಸಲ್ಟ್ನ ಎಕ್ಸ್ಟ್ರಾಪುಲೇಟ್ ಮಾಡಿ ಅಲ್ಲಿಗೆ ಅನ್ವಯಿಸೋದು, ಅದು ನಡೆಯುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ಒಬ್ಬೊಬ್ರದ್ದು ಒಂದೊಂದು ಸ್ಟ್ಯಾಂಡರ್ಡ್. ಇದು ನಮ್ಮ ಬಹಳ ದೊಡ್ಡ ಪ್ರಾಬ್ಲಮ್. ಈಗ ವೆಸ್ಟರ್ನಲ್ಲೇ ಎಲ್ಲ ಯಾವ ಥರ ಅಂತಂದರೆ ಒಂದೇ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನಾವು ಈಗ ಯಾರೋ ಒಬ್ಬರು ಆಯುರ್ವೇದದವ್ರ ಹತ್ರ ಹೋಗ್ತೀವಿ, ಅವರು ವಿರೇಚನ ಮಾಡ್ತಾರಲ್ವ, ಅದು ಒಂದು ಬೇರೆ ಥರ ಇರುತ್ತೆ. ಇನ್ನೊಬ್ಬರ ಹತ್ರ ಹೋಗ್ತೀವಿ, ಅವರೊಂದು ಬೇರೆ ಥರ, ಇನ್ನೊಬ್ಬರು. ಸೊ ನಮಗೊಂದು ಸ್ಟ್ಯಾಂಡರ್ಡ್ ಅನ್ನೋದೇ ಇಲ್ಲ ಇಲ್ಲಿ. ಅದೊಂದು ಮೇಜರ್ ಪ್ರಾಬ್ಲಮ್. ನಾವು ತುಪ್ಪದ ಬಗ್ಗೆ ಇಲ್ಲ ಅಂತಂದರೆ ಒಂದು ದೊಡ್ಡದಾಗಿ ಪೇಪರೆಲ್ಲ ಪಬ್ಲಿಷ್ ಮಾಡ್ಬೋದು, ಬಟ್ ಏನಕ್ಕೆ ಆಗಲ್ಲ ಅಂದರೆ ಒಬ್ಬೊಬ್ರದ್ದು ಒಂದೊಂದು ಸ್ಟ್ಯಾಂಡರ್ಡು, ಆಮೇಲೆ ವೆರಿ ಸ್ಪೆಸಿಫಿಕ್ ಆಗಿಲ್ಲ, ಕ್ವಾಂಟಿಟಿ ಕೊಡೋದು ಬೇರೆ ಬೇರೆ, ಆಮೇಲೆ ಇದ್ರ ಮೇಲೆ ನಡೆದಿರುವ ಎಕ್ಸ್ಪರಿಮೆಂಟ್ಗಳು ತುಂಬ ಕಮ್ಮಿ, ಆಮೇಲೆ ಡೇಟಾ ಅವೈಲಬಲ್ ಏನಿದೆ ಅದು ತುಂಬ ಕಮ್ಮಿ.
ಹ್ಞೂ
ಇದೆಲ್ಲದರಿಂದ ವೈಜ್ಞಾನಿಕವಾಗಿ ತುಪ್ಪದ ಬಗ್ಗೆ ಜನಕ್ಕೆ ಅರಿವಿಲ್ಲ. ಅರಿವು ಮಾಡಬೇಕು ಅಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಯೋಗ ಮಾಡಬೇಕಿದು. ಒಂದಷ್ಟು ಏಜ್ ಗ್ರೂಪ್ ಅವ್ರನ್ನ ತಗೊಂಡು ಅವ್ರಿಗೆ ಈ ಥರ ವಿರೇಚನಕ್ಕೆ ಅವ್ರನ್ನ ಒಳಪಡಿಸಿ ಅವ್ರನ್ನ ಕಂಟ್ರೋಲ್ ಮಾಡಿ ಅವರ ದೇಹದಲ್ಲಿ ಯಾವ್ಯಾವ ರೀತಿಯ ಬದಲಾವಣೆಗಳಾಗ್ತಾ ಇದೆ ಅಂತ ನಾವು ನೋಡೋದಾದರೆ ತುಪ್ಪದ್ದು ಬಹಳ ಅದ್ಭುತ. ಇದ್ರ ಜೊತೆಗೆ ನೀವು ಒಂದು ಮಾತು ಹೇಳಿದ್ರಿ, ತುಪ್ಪ ತಿಂದವ್ರಿಗೆ ಬುದ್ಧಿ ಜಾಸ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ
ತುಪ್ಪಕ್ಕೂ ಬುದ್ಧಿಗೂ ಏನು ಸಂಬಂಧ ಅಂದರೆ, ನಮ್ಮ ನರಕೋಶಗಳು ಮೈಲಿನ್ ಶೀಟ್ಸ್ ಅಂತೆಲ್ಲ ಇರುತ್ತೆ ನಮ್ಮ ನರಕೋಶದಲ್ಲಿ. ಅದ್ರ ಜೊತೆಗೆ ನಮ್ಮ ಜೀವಕೋಶ ಇದೆಯಲ್ಲ, ಅದು ಲಿಪಿಡ್ ಬೈ ಲೇಯರ್ ಅಂತ. ಲಿಪಿಡ್ ಅಂದರೆ ಫ್ಯಾಟ್ ಅಲ್ವಾ, ಎರಡು ಲೇಯರ್ ಲಿಪಿಡ್ ಇರುತ್ತೆ ಅದರಲ್ಲಿ, ಒಂದು layer protein, lipid bilayer ಅಂತ ಕರಿತೀವಿ. ನೀವು ತುಪ್ಪನೇ ತಿನ್ನಲಿಲ್ಲ ಅಂತಂದರೆ ನಿಮ್ಮ ಆ ನರಕೋಶಗಳು ಅಥವಾ ಮೆದುಳು ಇರುತ್ತಲ್ಲ, ಅದು ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ. ಯಾರು ತುಪ್ಪ ತಿನ್ನಲ್ಲ, ನರಕೋಶಗಳಿಗೆ ಸಂಬಂಧಿಸಿದ ತೊಂದರೆಗಳು ಬರುವ ಸಾಧ್ಯತೆಯೂ ಇದೆ. ಆಮೇಲೆ ನ್ಯೂರೋಡಿಜನರೇಟಿವ್ ಡಿಸಾರ್ಡರ್ಗಳು, ಮರೆಗುಳಿತನ, ಆಮೇಲೆ ಅವ್ರದ್ದು ಬ್ರೈನ್ ಶಾರ್ಪ್ ಇರೋದಿಲ್ಲ. ನೀವು ಹೇಳಿದ್ದು ನಿಜನೇ, ನೀವು ಅಬ್ಸರ್ವ್ ಮಾಡಿದ್ದು ಅಥವಾ ನಾವೇನು ಒಂದು ನಾಲ್ನುಡಿ ಅಂತ ಮಾತಾಡ್ತೀವಿ, ಅದರಿಂದ ಒಂದು ಸೈನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಹೇಳಿದ್ರಲ್ಲ ಅವ್ರಿಗೆ ತುಂಬ ತುಪ್ಪ ತಿಂದಿದ್ದಕ್ಕೆ ಬುದ್ಧಿ ಅಂತ. ತುಪ್ಪ ತಿಂದಾಗ ನಮ್ಮ ಮೆದುಳು ಶಾರ್ಪ್ ಆಗಿರುತ್ತೆ, ಕೆಲವೊಂದು ಮೆದುಳಿನ ಭಾಗಗಳೇನಿರುತ್ತೆ ಆ ಗ್ರೋತ್ ಚೆನ್ನಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಮಕ್ಕಳಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಉಪ್ಪಿನಕಾಯಿ, ಆಮೇಲೆ ತರಕಾರಿಗಳು, ಸೊಪ್ಪು, ಹಣ್ಣು ಈ ಥರದ್ದೆಲ್ಲ ಇದೆಯಲ್ಲ, ಇದನ್ನೆಲ್ಲದನ್ನು ಕೊಟ್ಟಾಗ ಮಾತ್ರ ಮೆದುಳಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ತುಪ್ಪ ತುಂಬ ಅದ್ಭುತ. ಇತ್ತೀಚೆಗೆ ಒಂದಷ್ಟು ರಿಸರ್ಚ್ ನಡೀತಾ ಇದೆ ಕ್ಯಾನ್ಸರ್ ಥೆರಪಿಲಿ. ಇದನ್ನು ಅಡ್ಜೆಂಟ್ ಅಂತ ಕರೀತಾರೆ. ಅಂದರೆ ಬೈಂಡಿಂಗ್ ಒಂದು ಮಾಲಿಕ್ಯೂಲ್ ಆಗಿ ಡ್ರಗ್ ಡೆಲಿವರಿ ಮಾಡೋದು. ಯಾವುದೋ ಒಂದು ಡ್ರಗ್ನ ನಾವು ಮಾಡಬೇಕಲ್ವಾ, ಲೈಪೋಸೋಮ್ ಅಂತ ಕರಿತೀವಿ, ನ್ಯಾನೋ ಪಾರ್ಟಿಕಲ್ ಅಂತ ನೀವು ಕೇಳಿರ್ಬೋದು.
ಹೌದು.
ಈ ನ್ಯಾನೋ ಪಾರ್ಟಿಕಲಲ್ಲಿ ಲೈಪೋಸೋಮ್ಸ್ ಅಂದರೆ ಲಿಪಿಡ್ ಸ್ಮಾಲ್ ಮಾಲಿಕ್ಯೂಲ್ ಅಂತ. ಲೈಪೋಸೋಮ್ ಮುಖಾಂತರನೂ ನಾವು ಡ್ರಗ್ ಡೆಲಿವರಿ ಮಾಡ್ಬೋದು. ಕ್ಯಾನ್ಸರ್ ಥೆರಪಿಲಿ ಅದನ್ನು ಬಳಕೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಗಟ್ಟಿದೆಯಲ್ಲ, ಕರುಳನ್ನು ಸರಿ ಮಾಡಬೇಕು ಅಂತಂದರೆ ತುಪ್ಪದ ಬಳಕೆ ಅದ್ಭುತ. ಅದು ತುಪ್ಪನ ನೀವು ಯಾರು ಬಳಕೆ ಮಾಡ್ತೀರಾ, ಕಾನ್ಸ್ಟಿಪೇಷನ್ ಇರೋದಿಲ್ಲ, ಮಲಬದ್ಧತೆ ಇರಲ್ಲ. ಆಮೇಲೆ ಒಳ್ಳೆಯ ಗಟ್ ಮೈಕ್ರೋಬ್ಸು ಜಾಸ್ತಿ ಆಗುತ್ತೆ, ಕೆಟ್ಟ ಗಟ್ ಮೈಕ್ರೋಬ್ಸು ಕಮ್ಮಿ ಆಗ್ತಾ ಬರುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಕರುಳು ಚೆನ್ನಾಗಿರಬೇಕು ಅಂದರೆ ತುಪ್ಪದ ಸೇವನೆ ಬೇಕೇ ಬೇಕು. ಮತ್ತು ಅನ್ವಾಂಟೆಡ್ ಏನು ಕಲೆಕ್ಟ್ ಆಗಿರುತ್ತೆ ಅದು ನಮ್ಮ ಇದು ಲಾರ್ಜ್ ಇಂಟೆಸ್ಟೈನು, ಸ್ಮಾಲ್ ಇಂಟೆಸ್ಟೈನು ಎಲ್ಲ ಇರುತ್ತಲ್ಲ, ಲಾರ್ಜ್ ಇಂಟೆಸ್ಟೈನ್ ಇದೆಯಲ್ಲ, ಅಲ್ಲಿಂದ ಹೊರಗಡೆ ಹೋಗಬೇಕು ಅಂತಂದರೆ ನೀವು ತುಪ್ಪದ ಬಳಕೆ ಮಾಡಲೇಬೇಕು. ಮತ್ತು ಕರುಳಿನಲ್ಲಿರುವ ಜೀವಕೋಶಗಳ ಆರೋಗ್ಯ, ಆ ಮ್ಯೂಕಸ್ ಲೇಯರ್ನ ತಿಕ್ ಮಾಡ್ತಾ ಬರುತ್ತೆ ತುಪ್ಪನ ಬಳಕೆ ಮಾಡಿದ್ರೆ. ಅಂದರೆ ಲೇಯರ್ ಇರುತ್ತಲ್ಲ, ಅದು ದಪ್ಪ ಇರುತ್ತೆ. ಸೊ ನೀವು ಏನೇನೋ ಕುಡಿತೀರಾ, ಈಗ ಏನಂತಂದರೆ ಸಾಫ್ಟ್ ಡ್ರಿಂಕ್ಸ್ ಕುಡಿತೀರಾ, ಅದರಲ್ಲಿ ಒಂದು ಬೇರೆ ಬೇರೆ ಥರದ ಕೆಮಿಕಲ್ಸ್ ಇರ್ಬೋದು, ಎಲ್ಲ ಇರ್ಬೋದು. ಅದೇನು ಮಾಡುತ್ತೆ, ಆ ಲೇಯರ್ನ ಗ್ರ್ಯಾಜುವಲ್ ಆಗಿ ಕಿತ್ತಾಕ್ತಾ ಬರುತ್ತೆ, ಇರಿಟೇಷನ್ನು ಶುರು ಆಗುತ್ತೆ. ಹಾಗಾಗಿ ಅಲ್ಸರ್ಸ್ಗಳು ಇದೆಲ್ಲ ಆಗೋದು. ಅಥವಾ ತುಂಬ ಸ್ಪೈಸಿ ಎಲ್ಲ ತಿಂದಾಗ್ಲೂ ಇರಿಟೇಷನ್ ಆಗ್ತಾ, ಅಲ್ಸರ್ ಆಗದೆ ಇರಿಟೇಷನ್ನು ಇದೆಲ್ಲ ಆಗಿ ನಂತರ ಇದೇನಾಗುತ್ತೆ, ಲೇಯರು ದಪ್ಪ ಆಗೋದ್ರಿಂದ ನಾವು ತುಪ್ಪ ತಿಂದಾಗ ಕೊಲೊನೋಸೈಟ್ಸ್ಗಳು ಎಲ್ಲ ಸ್ಟ್ರಾಂಗ್ ಇದು ಮಾಡೋದ್ರಿಂದ ಲೀಕಿ ಗಟ್ನ ತಡೆಯುತ್ತೆ ಮತ್ತು ಇರಿಟೇಷನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಹಾಗಾಗಿ ಸೂದಿಂಗ್ ಎಫೆಕ್ಟ್ ಅಂತ ನಾವೇನು ಕರಿತೀವಿ, ಆ ಸೂದಿಂಗ್ ಎಫೆಕ್ಟ್ ಮಾಡುತ್ತೆ. ಸೊ ಅದನ್ನು ಮಾಡ್ಯುಲೇಟರ್, ಗಟ್ ಮಾಡ್ಯುಲೇಟರ್ ಆಗಿ ಬಳಕೆ ಮಾಡಬಹುದಾ ಅನ್ನೋದ್ರ ಬಗ್ಗೆ ಹೆಚ್ಚು ರಿಸರ್ಚ್ ನಡೀತಾ ಇದೆ. ಇನ್ನೊಂದು ನಿಜವಾಗ್ಲೂ ಅದ್ಭುತವಾದ ವಿಚಾರ ತುಪ್ಪದ ಬಗ್ಗೆ, ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾಗಳನ್ನು ಸಾಯಿಸುತ್ತೆ ಇದು, ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ ಕಂಡುಹಿಡಿದಿದ್ದಾರೆ. ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಅಂದರೆ ಅದರಲ್ಲೂ ಮುಖ್ಯವಾಗಿ ಟ್ಯೂಬರ್ಕ್ಯುಲೋಸಿಸ್ ಇದೆಯಲ್ಲ, ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ತುಂಬ ಕೇಸ್ ಇದೆ, ನಮ್ಮ ಸುತ್ತಮುತ್ತನೇ ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ, ಅವ್ರಿಗೆ ನೀವು ಯಾವುದು ಆ್ಯಂಟಿಬಯೋಟಿಕ್ ಕೊಟ್ಟರೂ ವರ್ಕ್ ಆಗಲ್ಲ, ಎಲ್ಲದಕ್ಕೂ ಆ ಬ್ಯಾಕ್ಟೀರಿಯಾ ಅದೇನಾಗಿದೆ ಅಂದರೆ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೊಂಡಿದೆ. ಸೊ ತುಪ್ಪದ ಬಳಕೆಯಿಂದ ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾಗಳನ್ನು ಕಡಿಮೆ ಮಾಡುತ್ತೆ ಅದು. ಅಂದರೆ ಒಂದು ಸಲ ಅಲ್ಲ, ಇದು ಕಡಿಮೆ ಮಾಡ್ತಾ ಬರುತ್ತೆ ಅನ್ನೋದು ರಿಸರ್ಚಲ್ಲಿ ಪ್ರೂವ್ ಆಗಿದೆ. ಹಾಗಾಗಿ ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾಗಳನ್ನ ಕಡಿಮೆ ಮಾಡೋದು, ಗಟ್ ಮಾಡ್ಯುಲೇಷನ್ ಮಾಡೋದು, ಬುದ್ಧಿ ಬೆಳವಣಿಗೆ ಆಗಬೇಕು ಅಂತಂದರೆ, ಮತ್ತು ಇದನ್ನು ನ್ಯಾನೋ ಪಾರ್ಟಿಕಲ್ ಥರ ಬಳಕೆ ಮಾಡಿಕೊಂಡು ಡ್ರಗ್ ಡೆಲಿವರಿ ಮಾಡೋದು, ಈ ಥರ. ಇದು ತುಪ್ಪದ ಬಗ್ಗೆ ಹೇಳ್ತಾ ಹೋದರೆ ನಿಜವಾಗ್ಲೂ ನಾನು ಓದ್ತಾ ನನಗೆ ಆಶ್ಚರ್ಯ ಆಯಿತು. ಒಬ್ಬ ಒಂದು ಸ್ಪೂನ್ ತುಪ್ಪದಲ್ಲಿ ಇಷ್ಟೊಂದೆಲ್ಲ ಇದು ವಿಶೇಷತೆ ಇದೆಯಾ, ಅದಕ್ಕೇನಾ ನಮ್ಮ ಹಿರಿಯರು ತುಪ್ಪನ ಬಳಕೆ ಮಾಡ್ತಾಯಿದ್ರು ಅನ್ನೋದು.
ಈ ತುಪ್ಪ ಅಂದರೆ ಈಗ ಹಸುವಿನ ತುಪ್ಪ, ಎಮ್ಮೆ ತುಪ್ಪ ಅಂತ ಅದರಲ್ಲೂ ಒಂದಷ್ಟು ಬೈಫರ್ಕೇಷನ್ ಮಾಡಿ ಎಮ್ಮೆ ಹಸುವಿನ ತುಪ್ಪ ತಿನ್ಬೇಕಂತ ಕೆಲವರು ಅಂತಾರೆ, ನಾವೆಲ್ಲ ಎಮ್ಮೆ ತುಪ್ಪನೇ ತಿಂದದ್ದು.
ಬೈಫರ್ಕೇಶನ್ ಇದೆ. ಹೌದು.
ಸೊ ಅದ್ರ ಬಗ್ಗೆ ಏನಾದರೂ?
ಅದು ಸ್ವಲ್ಪ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ಬೋದು, ಇಲ್ಲ ಅಂತ ಇಲ್ಲ, ಚೂರು ಚೂರು ಇರುತ್ತೆ. ಬಟ್ ಮೇಜರ್ ಈ ಬ್ಯೂಟ್ರಿಕ್ ಆ್ಯಸಿಡ್ ಏನು ಬದಲಾವಣೆ ಆಗಲ್ಲ, ಅದು ಇದ್ದೇ ಇರುತ್ತೆ. ಈಗ ನಮಗೆ ಅವೈಲಬಲ್ ಏನಿದೆ ಅದನ್ನೇ ನಾವು ಬಳಕೆ ಮಾಡಬಹುದು. ಏಕೆಂದರೆ ಪ್ರತಿಯೊಂದು ಜಿಯಾಗ್ರಫಿಕಲ್ ಇದಿರುತ್ತಲ್ಲ, ನಮ್ಮ ಆ್ಯನ್ಸಿಸ್ಟರ್ಸ್ ಅದನ್ನೇ ಬಳಕೆ ಮಾಡಿರ್ತಾರೆ.
ಅಲ್ವಾ? ಹಾಗಾಗಿ ಏನಾಗುತ್ತೆ ಅಂದರೆ ನಮ್ಮ ದೇಹ ಅದಕ್ಕೆ ಅಡ್ಜಸ್ಟ್ ಆಗೋಗಿರುತ್ತೆ. ಈಗ ನೀವು ನಾರ್ತ್ ಕಡೆ ಹೋದರೆ ಅಲ್ಲಿ ಬರೀ ಎಮ್ಮೆಗಳು ಜಾಸ್ತಿ. ನಿಮಗೆ ಟೀ ಎಲ್ಲ ಕೊಡ್ತಾರಲ್ಲ, ಎಮ್ಮೆ ಹಾಲಿನದ್ದು ತುಂಬ ರುಚಿಯಾಗಿರುತ್ತೆ.
ನಮ್ಮದೆಲ್ಲ ನಾವು ಉತ್ತರ ಕರ್ನಾಟಕದಲ್ಲಿ ಎಮ್ಮೆ ಹಾಲಿಂದೆ 90%.
ಹೌದಾ?
ಹೌದು.
ಈ ಕಡೆ ಎಲ್ಲ ಹಸುವುದು.
ಹ್ಞೂ
ಅಂದರೆ ನಿಮ್ಮ ಆ ಜಿಯೋಗ್ರಫಿಕಲ್ ರೀಜನ್ಗೆ ನಿಮ್ಮ ಜೀನೋಮಲ್ಲಿ SNPಗಳಂತ ಇರುತ್ತೆ, ಸಿಂಗಲ್ ನ್ಯೂಕ್ಲಿಯೋಟೈಡ್ ಪಾಲಿಮಾರ್ಫಿಸಮ್ ಅಂತ. ಅದರಲ್ಲಿ ಬದಲಾವಣೆಗಳಾಗಿರೋದ್ರಿಂದ ನಿಮ್ಮ ದೇಹ ಅದನ್ನು ತಗೊಂಡ್ರೆ ಏನೂ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಈಗ ನೋಡಿ, ಅಲ್ಲಿ ನಮ್ಮ ಉತ್ತರ ಭಾರತದಲ್ಲೆಲ್ಲ ಏನು ಅಂತಂದರೆ ಜಾಸ್ತಿ ರೋಟಿ ಅದೆಲ್ಲ ಬಳಕೆ ಮಾಡ್ತಾರಲ್ವಾ. ನಾವು ಏನಾದ್ರು ದಿನ ಅದನ್ನ ತಿಂತು ಅಂತಂದರೆ ನಮ್ಮ ಹೊಟ್ಟೆ ನೋವು ಬರೋದು, ಡಯೇರಿಯಾ ಆಗೋದು ಎಲ್ಲ ಆಗುತ್ತೆ.
ಅಷ್ಟೇ. ನನಗೆ ಊಟದ ಬಗ್ಗೆನೇ ಜಿಗುಪ್ಸೆ ಬಂದ್ಬಿಡುತ್ತೆ. ಏನಾದರೂ ನಾನು ಜಾಸ್ತಿ ನಾರ್ತ್ ಇಂಡಿಯನ್ ತಿಂದ್ಬಿಟ್ರೆ ಊಟದ ಬಗ್ಗೆ ಜಿಗುಪ್ಸೆ ಬರುತ್ತೆ ಅಂದ್ರೆ ಒಂದು ದಿನ ಏನೂ ತಿನ್ನಲ್ಲ ನಾನು, ಅಷ್ಟು ನನಗೆ ಒಂಥರ ಅನಿಸುತ್ತೆ.
ಹೌದು ಹೌದು.
ಹೌದು, ಅವ್ರಿಗೇನು ಅನ್ಸಲ್ಲ.
ಕಾರಣ ಏನಂದ್ರೆ ಬಟ್ ಅವ್ರಿಗೇನು ಅನ್ಸಲ್ಲ. ಅದೇ ಅವ್ರಿಗೆ ಇಲ್ಲಿ ಬಂದಾಗ ನೀವು ಬರೀ ಅನ್ನ ತಿಂತೀರಾ ಅಂತಾರೆ.
ಹೌದು.
ಕೆಲವು ನಾರ್ತ್ ಇಂಡಿಯನು ಅದು ಹೆಂಗೆ ನೀವು ಬರೀ ಅನ್ನ ತಿಂತೀರಾ, ಚಪಾತಿ ಇಲ್ವಾ, ರೋಟಿ ಇಲ್ವಾ ಅಂತಾರೆ. ಅಂದರೆ ಜಿಯೋಗ್ರಫಿಕಲ್ ರೀಜನ್ಗೆ ತಕ್ಕಂಗೆ ನಮ್ಮ ದೇಹದಲ್ಲಿ ಬದಲಾವಣೆಗಳಾಗಿರೋದ್ರಿಂದ ಅದರಲ್ಲಿ ಎಮ್ಮೆ ಹಸುವಿನದಾದರೆ ಒಳ್ಳೆಯದು ಸ್ವಲ್ಪ ಇರೋದ್ರಲ್ಲಿ. ಬಟ್ ಇಲ್ಲ ಅಂದರೆ ಏನು ತೊಂದರೆ ಏನಿಲ್ಲ, ಎಮ್ಮೆದೇನೆ ಬಳಸಿ. ಆದರೆ ನಾಟಿ ಹಸು ಅಂತಲೂ ಅಂತಾರೆ, ಅದು ಇನ್ನೂ ಒಳ್ಳೆಯದು, ಸಿಕ್ಕಬೇಕಲ್ಲ ಎಲ್ಲ.
ಹ್ಞೂ.
ಹಾಗಾಗಿ
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನನಗನ್ಸುತ್ತೆ, ತುಪ್ಪ ಹಾಕ್ಕೊಂಡ್ರೆ ಅದು ರುಚಿ ಜಾಸ್ತಿ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ,
ಅದು ಆ ಟೇಸ್ಟ್ ಇದೆಯಲ್ಲ, ಅದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕೂ ಗೊತ್ತಾಗಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇನ್ನೂ ಒಂದು, ನಾವು ತುಪ್ಪ ನಮ್ಮ ಮಾಲತಿಯವ್ರ ಮನೆ ಕಡೆ ಇನ್ನೂ ಜಾಸ್ತಿ ಅವ್ರು ತುಪ್ಪ ಯೂಸ್ ಮಾಡ್ತಾರೆ.
ಹ್ಞೂ
ಈಗ ಚಪಾತಿ ಅಥವಾ ದೋಸೆ ಮತ್ತು ಅಲ್ಲಿನ ಬೆಲ್ಲ, ಜೋನಿ ಬೆಲ್ಲ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾರೆ ಅವರು.
ಹ್ಞೂ ಹೌದು
ಚಪಾತಿನಲ್ಲೂ ಕೂಡ ನಾವು ಬಾಳೆಹಣ್ಣು ಆಮೇಲೆ ಬೆಲ್ಲ ಮತ್ತು ತುಪ್ಪ ಹಾಕ್ಕೊಂಡು ತಿಂತೀವಿ, ಇಲ್ಲ ಜೇನುತುಪ್ಪನೂ ಹಾಕೋಬೋದು ಕೆಲವೊಂದು ಸಲ. ಸೊ ಅಥವಾ ಅನ್ನ, ಅಥವಾ ನೀವು ಯಾವುದೋ ಹೋಳಿಗೆ ಮಾಡಿದ್ರೆ ತುಪ್ಪ, ಶ್ರೀಕರಣಿ ಇರಲೇಬೇಕು, ಅದು ಎನ್ಹ್ಯಾನ್ಸ್ ಮಾಡುತ್ತೆ.
ಹೌದು, ಹೋಳಿಗೆ ಮೇಲೆ ತುಪ್ಪ ಇರಲೇಬೇಕು. ನೀವು. ಹೌದು.
ಸೊ ಸಿನಿಮಾದಲ್ಲಿ ವಿಜುವಲ್ ಕ್ವಾಲಿಟಿ ಈ ಸ್ಲೋ ಮೋಷನಿಂದ ಹೆಂಗೆ ಎನ್ಹ್ಯಾನ್ಸ್ ಆಗುತ್ತಲ್ವಾ, ಇರೋದು ಚೆನ್ನಾಗಿ ಕಾಣುತ್ತೆ, ಅದೇ ತುಪ್ಪ ಒಂಥರ ಅದು ಎನ್ಹ್ಯಾನ್ಸ್ ಮಾಡುತ್ತೆ. ಈಗ ರುಚಿ ಕಟ್ಟು ಮತ್ತು ಆರೋಗ್ಯ ಎರಡೂ ಇದಾದ ಮೇಲೆ ಹಾಕ್ಬಿಡ್ಬೇಕಲ್ವಾ. ಸೊ thank you madam, ಇಷ್ಟೊತ್ತು ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಹೇಳಿದ್ರಿ. Thank you very much. ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ತುಪ್ಪದ ಕುರಿತ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.